ಮ್ಯಾಮ್ ಟೋಟಲ್ ಒಂದ್ ಕೋಟಿ ಇಪ್ಪತ್ತಾರು ಲಕ್ಷ ಮನೆಗೆ ಬಿತ್ತು, ಆರು ಲಕ್ಷ ಇಂಟೀರಿಯರ್ ಸಪ್ರೇಟ್ ಅದು.
ಅಂದ್ರೆ ಎರಡೇ ಅವರ ದಿನಕ್ಕೆ ನಿದ್ದೆ ಮಾಡ್ತಾ ಇದ್ದಿದ್ದೆ, ಎರಡೇ
ಹ್ಮ್ ನಿದ್ದೆ ಮಾಡ್ತಿದ್ದು
ಹಂಗೆಲ್ಲ
ಗಂಟೆ ಟೈಮ್.
ನಾವು.
ಕಷ್ಟಪಟ್ಟಿದ್ದು.
ಇನ್ನೊಂದು ಆ ಒಂದೊಂದ್ ದಿನ ಶನಿವಾರ ಮನೆ ಕಂಡ್ರೆ ಸೋಮವಾರ ಎದ್ದೇಳ್ತಿದ್ದು. ಯಾಕೆ ಹೇಳಿ?
ಎರಡೆರಡು ದಿನ ಮಲ್ಕೊಂಡಿದೀವಿ, ನಿದ್ದೆ ಮಾಡಿದೀವಿ.
ಕಂಟಿನ್ಯೂಸ್ ಆಗಿ ನಿದ್ದೆ ಇರಲ್ಲ. ಯಾವ ಅಷ್ಟು ನಿದ್ದೆ.
ಅಷ್ಟು ನಿದ್ದೆ ಬರೋದಾ ಎರಡು ದಿನ?
ಬಿ ಡಿ ಎ ತುಂಬಾ ಚೆನ್ನಾಗಿ ಇದು ತುಂಬಾ ಸಖತ್ತಾಗಿ ಡಿವೈಡ್ ಮಾಡಿ ಎಲ್ಲ ಚೆನ್ನಾಗಿ.
ಸೆಕೆಂಡ್ ಕಟ್ಟಿರೋದು ತುಂಬಾ ಪ್ರಾಜೆಕ್ಟ್ ತುಂಬಾ ಚೆನ್ನಾಗಿದೆ. ಹಾ, ಮಳೆ
ಹಂಗಾದ್ರೆ ನೀರ್ಗೇನು ತೊಂದ್ರೆ ಇಲ್ಲ ಹಂಗಾಯ್ತು.
ನೀರಿನ ತೊಂದ್ರೆ ಇಲ್ಲ, ಮಳೆ ನೀರು ಸೇವಿಂಗ್.
ನೀರಿಂದ ಸಪ್ರೇಟ್ ಇದೆ ಮ್ಯಾಮ್ ಇಲ್ಲಿ.
ಹಂಗಾಗಿ ಬೆಡ್ರೂಮ್ ಅಲ್ಲಿ ಟಿವಿ ಯೂನಿಟ್, ಕಬೋರ್ಡ್ಸ್. ನಾವಿಬ್ರು ಕಷ್ಟಪಟ್ಟು ದುಡಿತಿದೀವಿ.
ಚೆನ್ನಾಗೂ ಇದ್ದೀರಾ ಇಬ್ರುನು, ಕಷ್ಟ ಸುಖಗಳಲ್ಲಿ ಭಾಗಿಯಾಗಿದ್ದೀರಾ.
ಹ್ಞೂ, ಚೆನ್ನಾಗಿದ್ದೀವಿ. ಇವತ್ ನೋಡಿ ನೋಡಿ ಮೇಡಮ್, ಇವತ್ತು ನನ್ನ ಮೂರು ಪಾರ್ಲರ್ ಓನರ್ ಮಾಡವಳೆ.
ಹೌದು,
ಹ್ಮ್.
ಇಷ್ಟು ದೊಡ್ಡ ಮನೆ ಓನರ್ ನಾನು. ಇನ್ನೇನ್ ಬೇಕು ನನಗೆ ಜೀವನದಲ್ಲಿ?
ಅರವತ್ತಕ್ಕೆ ನಲ್ವತ್ತು.
ಓ, ತುಂಬಾ ಹಂಗಾರೆ ಲಕ್ಸುರಿಯಸ್ ಒಂದು ಅರಮನೆ.
ಹಾ, ಬನ್ನಿ ಒಳಗಡೆ ತೋರಿಸ್ತೀನಿ.
ಬನ್ನಿ, ನಮ್ಮ ಮನೆ ತೋರಿಸ್ತೀವಿ.
ಆ, ಎಷ್ಟು ಎಕರೆ ಇದೆ ಇದು? ಎಲ್ಲ ಕಮ್ಯುನಿಟಿ ಎಲ್ಲ ಸೇರಿದ್ರೆ ಏನಾರು ಅಂದಾಜು ಇದೆಯಾ?
ಮ್ಯಾಮ್ ಟೋಟಲ್ ತರ್ಟಿ ಟೂ ಏಕರ್ಸ್ ಏನೋ ಬರುತ್ತೆ, ಮೂವತ್ತೆರಡು ಎಕರೆ ಇದೆ ಓವರ್ ಆಲ್ ಎಲ್ಲ.
ಹಾಲ್, ಲಿವಿಂಗ್ ಹಾಲ್ ಮೇಡಮ್.
ಇನ್ನು ಏನ್ ಮಾಡ್ಬೇಕು?
ಇದು ಇನ್ನೂ ಡೆಕೋರೇಟ್ ಮಾಡಬೇಕು, ಮರದ್ದು ಡಿಸೈನ್ಸ್ ಬರುತ್ತೆ ಇಲ್ಲಿ, ಅಲ್ಲಿ ಫಿಶ್ ಟ್ಯಾಂಕ್ ಬರುತ್ತೆ, ಮತ್ತೆ ಕಬೋರ್ಡ್ಸ್ ಬರುತ್ತೆ ಕೆಳಗಡೆ. ಅದೆಲ್ಲ ಮಾಡಿಸ್ಬಿಟ್ಟು ಒಟ್ಟಿಗೆ ಬರೋಣ ಅಂತ ವೆಯ್ಟ್ ಮಾಡ್ತಾ ಇದ್ದೀವಿ.
ವೇಟ್ ಮಾಡಿ ಇಲ್ಲಿ
ವುಡ್ ಮತ್ತೆ ಐರನ್ ಮಿಕ್ಸ್ ಮಾಡಿದ್ದಾರೆ.
ಕೊಡೋಕೆ.
ನಮ್ ಕನಸಿನ ಮನೆ ನಾವೇನ್ ಅನ್ಕೊಂಡಿದ್ವೋ ಅದೇ ತರ ಇದೆ.
ಡ್ರೀಮ್ ಹೌಸ್ ಟೋಟಲ್ ಎಷ್ಟು ಬೆಡ್ರೂಮ್ ಕೊಟ್ಟಿದ್ದಾರೆ?
ಹೌದು.
Four B H K madam ಇದು.
ಮದ್ವೆ ಆದ್ಮೇಲೆ ನಮ್ಗೆ ಯಾವ್ದು ಸೌಲಭ್ಯಗಳು ಸಿಗ್ಲಿಲ್ಲ, ಯಾರ ಸಪೋರ್ಟ್ ಸಿಗ್ಲಿಲ್ಲ. ಈ ಸ್ಯಾರಿ ಹಾಕಿದ್ಮೇಲೆ ನೋಡೋರೋ ದೃಷ್ಟಿಗಳೇ ಬೇರೆ ತರ ಇರುತ್ತೆ. ಓ, ಇವಳು ಒಬ್ಳ.
ಆದ್ಯ, ನಿಮ್ಮ ಕನಸಿನ ಪ್ರಪಂಚಕ್ಕೆ ನಮ್ಮನ್ನ ಕರ್ಕೊಂಡ್ ಬಂದಿದ್ದೀರಾ.
ಬನ್ನಿ ಮ್ಯಾಮ್ ನೋಡೋಣ, ಒಳಗಡೆ ಹೋದ್ಮೇಲೆ ನಮ್ ಪ್ರಪಂಚ ಹೇಗಿದೆ ಅಂತ ನಿಮ್ಗೆ ತಿಳಿಯುತ್ತೆ ಈಗ.
ಆದ್ಯ ಅವರು ಅವರ ಸ್ವಂತ ದುಡಿಮೆಯಿಂದ ಕೋಟಿ ಇನ್ವೆಸ್ಟ್ ಮಾಡಿ ಕೋಟಿ ರೂಪಾಯಿ ಕೊಟ್ಟು ಒಂದು ವಿಲ್ಲಾ ತಗೊಂಡಿದ್ದಾರೆ. ಆ ಆ ವಿಲ್ಲಾನ ನಮ್ಮ ಕನ್ನಡಿಗರಿಗೆ ತೋರಿಸ್ಬೇಕು ಅಂತ ಹೇಳಿ ನಾವು ಅವರ ಪಾರ್ಲರ್ ಇಂದ ಇಲ್ಲಿ ಹುಡ್ಕೊಂಡ್ ಬಂದು. ಇದು ಯಾವ ಏರಿಯಾ?
ಮ್ಯಾಮ್ ಇದು ಉಣ್ಣಿಗೆರೆ ಅಂತ ಹೇಳ್ಬಿಟ್ಟು
ಓಕೆ, ಇದು ಯಾವ್ದಕ್ಕೆ ಸೇರುತ್ತೆ ಅಂದ್ರೆ ಯಲಂಕ.
ಸೊ ಸೊಂಡೆಗಪ್ಪ ಯಲಹಂಕ ಯಲಹಂಕ ಕ್ಷೇತ್ರಕ್ಕೆ ಸೇರುತ್ತೆ ಇದು.
ಆದ್ಯ, ನೀವ್ ಹೇಳ್ತಾ ಇದ್ರಿ ಬೆಂಗಳೂರಿಗೆ ಬಂದಾಗ ಒಂದ್ ರೂಮ್ ರೆಂಟ್ ಕೊಡಕ್ಕೂ ಜಾಗ ಇರ್ಲಿಲ್ಲ ನಮ್ಗೆ ಒಂದ್ ಅಡಿ ಅಂತ ಹೇಳಿ, ಅಷ್ಟು ಕಷ್ಟಪಟ್ಟು ಅಂತ ಹೇಳಿ. ಇವಾಗ ಅಷ್ಟು ಕೋಟಿ ಬೆಲೆ ಬಾಳುವಂತ ವಿಲ್ಲಾ ತಗೊಂಡಿದ್ದೀರಾ, ನಿಜವಾಗ್ಲೂ ಗ್ರೇಟ್.
Thank you so much ma'am.
ಅಷ್ಟು ದುಡಿಮೆ ದುಡ್ದಿದ್ದೀರಾ ನೀವಿಬ್ರು ಗಂಡ ಹೆಂಡತಿ ಸೇರಿ ಒಂದ್ ಏಳೆಂಟು ವರ್ಷಗಳಲ್ಲಿ. ನಿಮ್ಮ ಕನ್ಸಿನ ಮನೆ ಇದೇ ಆಗಿತ್ತೆ, ಇದೇ ತರ ತಗೋಬೇಕು ಅಂತ ಅನ್ಕೊಂಡಿದ್ರ?
ಹೌದು ಮ್ಯಾಮ್, ನನ್ನ ನನ್ನ ಅಪ್ಪರ ಮನೆ ಇದ್ದ ಇದ್ದಾಗಿಂದನೂ ನಾನು ದೊಡ್ಡ ಮನೇಲಿ ಇರಬೇಕು ಅನ್ನೋದು ನನ್ನ ಕನಸು. ನಾನು ಮದುವೆ ಆದಾಗೂ ಡುಪ್ಲೆಕ್ಸ್ ಅಲ್ಲಿ ಇದ್ದೆ. ಹದಿನೈದು ಸಾವಿರ ಬಾಡಿಗೆ ಕಟ್ತಿದ್ದೋ ಸ್ಟಾರ್ಟಿಂಗ್ ಅಲ್ಲಿ. ಹದಿನೈದು ಸಾವಿರ ಬಾಡಿಗೆ ಕಟ್ತಿದ್ದೋ, ಮೂರು ಲಕ್ಷ ಅಡ್ವಾನ್ಸ್ ಕೊಟ್ಟಿದ್ದೋ. ಅದಾದ್ಮೇಲೆ ನಮ್ಮ ಪರಿಸ್ಥಿತಿ ಕೆಡ್ತು ಅಂತ ಹೇಳಿದ್ನಲ್ಲ, ನಾವು ನಮ್ಮ ಪರಿಸ್ಥಿತಿ ಹೇಗಾಗೋಯ್ತು ಅಂದ್ರೆ, ಆ ಮದ್ವೆ ಆದ್ಮೇಲೆ ನಮ್ಗೆ ಯಾವ್ದು ಸೌಲಭ್ಯಗಳು ಸಿಗ್ಲಿಲ್ಲ, ಯಾರ ಸಪೋರ್ಟ್ ಸಿಗ್ಲಿಲ್ಲ.
ಹಾ, ಮದ್ವೆ ಆದ್ರಿ.
ಈ ಸ್ಯಾರಿ ಹಾಕಿದ್ಮೇಲೆ ನೋಡೋರೋ ದೃಷ್ಟಿಗಳೇ ಬೇರೆ ತರ ಇರುತ್ತೆ. ಓ, ಇವಳು ಒಬ್ಳ ಇವಳು ಒಬ್ಳ ಅನ್ನೋ ತರ, ಯಾಕೆಂದ್ರೆ ನಮ್ ಬಗ್ಗೆ ಗುರ್ತಿಲ್ವಲ್ಲ ಜನಕ್ಕೆ, ಆ ತರ ಆಗ್ಬಿಡ್ತು. ಆ ದುಡಿತಾ ದುಡಿತಾ ಜನದ ಸಂಪರ್ಕ ಆಗ್ತಾ ಆಗ್ತಾ ಏನಾಯ್ತು, ಆ ಒಂದ್ ಸ್ವಲ್ಪ ಬದಲಾವಣೆ ಕಾಣ್ದು, ಎಲ್ಲಾರ್ ಜೊತೆ ಮಿಂಗಲ್ ಆಗೋಕ್ ಶುರು ಮಾಡ್ದೆ, ಎಲ್ಲ ಪ್ರೋತ್ಸಾಹಗಳು ಸಿಕ್ದು, ದೊಡ್ಡ ದೊಡ್ಡವ್ರ ಸಂಪರ್ಕ ಬೆಳೀತು.
ಅವಾಗ್ಲೂ ಅವ್ರು ಜಾಬ್ ಮಾಡ್ತಾ ಇರ್ಲಿಲ್ಲ.
ಯಾರು ನಮ್ಮ ಮನೆಯವರ ಹೋಟ್ಲು ಹೋಟ್ಲ್ ಆಗ್ತಿದ್ದಂಗೆ ಲಾಸ್ ಆದ್ವಲ್ಲ, ಲಾಸ್ ಆಗಿ ನಾವು ಹೀಟ್ರಲ್ಲಿ ಅನ್ನ ಮಾಡ್ಕೊಳ್ಳೋ ಪರಿಸ್ಥಿತಿಲಿ ಹೋದೋ.
ಹ್ಮ್ ಹ್ಮ್
ನೀರ್ ಕುದಿಸ್ಬಿಟ್ಟು ಹೀಟ್ರಲ್ಲಿ ಅನ್ನ ಮಾಡ್ಕೊಂಡು ತಿಂದು ಅದು ತಿನ್ನಕ್ಕಾಗದೆ ವಿಷ ಕುಡಿಯೋಣ ಅನ್ನೋ ಸ್ಟೇಜ್ಗೆಲ್ಲ ಹೋಗಿದ್ದೋ ನಾವು.
ಹೋಟೆಲ್ ಯಾವಾಗ ಹಾಕಿದ್ರಿ? ಎಷ್ಟು ದಿನಕ್ಕೆ ಮದ್ವೆ ಆಗಿ?
ಮದ್ವೆ ಆದ ಒಂದ್ ವಾರಕ್ಕೆಲ್ಲ ಹೋಟ್ಲು ಹಾಕ್ಬಿಟ್ಟು ಬೆಂಗಳೂರಲ್ಲಿ, ಅದೇ ಚಿಕ್ಕಬಾಣಾವರ.
ಎಲ್ಲಿ? ಬೆಂಗಳೂರಲ್ಲೇ? ಓಕೆ.
ಚಿಕ್ಕಬಳ್ಳಾಪುರದಲ್ಲಿ ಹೋಟ್ಲ್ ಹಾಕಿ ಇದು ಲಾಸ್ ಆಯ್ತು, ಅದು ತುಂಬಾ ಲಾಸ್ ಆಯ್ತು.
ಹ್ಮ್
ಅಲ್ಲಿಂದ ಮತ್ತೆ R M C A P M C Huskur road R M ಸಿಲಿ hotel ಶುರು ಮಾಡ್ದು. ಅಲ್ಲೊಂದು ಸ್ವಲ್ಪ ಚೆನ್ನಾಗಿ ನಡೀತು. ಅಲ್ಲಾದ್ಮೇಲೆ ಅವ್ರಿಗೆ ಹೆಲ್ತ್ ಇಶ್ಯೂಸ್ ಆಯಿತು. ನಮ್ಗಂತೂ ಹೇಳಕ್ಕಾಗಲ್ಲ ಮ್ಯಾಮ್, ಅದು ಅಷ್ಟು ನೆನ್ಪು ಮಾಡ್ಕೊಂಡ್ರೆ ಕಣ್ಣಲ್ಲಿ ನೀರು ಬರುತ್ತೆ.
ಕೋಮಾದಲ್ಲಿದ್ದೆ ಇಪ್ಪತ್ತೈದು ದಿನ.
ಇಪ್ಪತ್ತೈದು ದಿನ ಕೋಮಾದಲ್ಲಿದ್ದ ಅವ್ರನ್ನ ಕರ್ಕೊಂಬಂದು ತಿನ್ನಕ್ಕೆ ಯಾರು ಸಪೋರ್ಟ್ ಸಿಗ್ಲಿಲ್ಲ, ಯಾರು ಸಪೋರ್ಟ್ ಮಾಡಲ್ಲ.
ಆ ಎಫೆಕ್ಟ್
ಹ್ಮ್
ಫ್ಯಾಮಿಲಿನೂ ಬರಲ್ಲ ಅಥವಾ ಫ್ರೆಂಡ್ಸ್ ಸರ್ಕಲ್ಲು ಬರಲ್ಲ. ಮದ್ವೆ ಆಗೋವರೆಗೂ ಎಲ್ಲ ಜೊತೆಗಿದ್ರು, ಮದ್ವೆ ಆದ್ಮೇಲೆ ಎಲ್ಲ ಕೈ ಬಿಟ್ಬಿಟ್ರು.
ನಿಮ್ಮ ಅಣ್ಣನ್ನು ಕೇಳಕ್ ಹೋಗ್ಲಿಲ್ಲ ನೀವು?
ಹ್ಮ್ ಹ್ಮ್ ಯಾರನ್ನೂ ಕೇಳಲಿಲ್ಲ. ಡಿಪೆಂಡಿಂಗ್ ಅಪ್ಪ ನಾವು ಮಾಡ್ಕೊಂಡಿದೀವಿ, ನಾವು ಅನ್ಭೋಗಿಸ್ಬೇಕು.
ಓಕೆ.
ನಮಗ್ ನಮ್ ಬೆಲೆ ತಿಳಿಬೇಕು ಅಂದ್ರೆ ನಾವು ಕಷ್ಟಪಟ್ರೆ ತಾನೇ ನಮ್ ಬೆಲೆ ತಿಳಿಯುತ್ತೆ.
ಹ್ಮ್
ನಾನ್ ಎಷ್ಟ್ ದಿನ ನಮ್ಮ ಅಣ್ಣನ ಮೇಲೆ ನಮ್ಮ ಅಕ್ಕರ ಮೇಲೆ ಡಿಪೆಂಡ್ ಆಗ್ತೀವೋ ಅಷ್ಟು ದಿನಾನು ನಮಗ್ ನಮ್ ಬೆಲೆ ತಿಳಿಯಲ್ಲ.
ಇವತ್ತು ಮೇಡಮ್, ಇವತ್ತಿಗೂ ನಾವಿಷ್ಟು ಆರಾಮಾಗಿ ಗಟ್ಟಿಯಾಗಿ ನಮ್ ಬಾಂಧವ್ಯ ನಿಂತೈತೆ ಅಂದ್ರೆ ನಮ್ಮ ಹಾರ್ಡ್ ವರ್ಕ್ ಅಷ್ಟೇನೆ.
ನಾವು ಕಷ್ಟಪಡ್ತೀವಿ, ಇಬ್ರು ಶೇರ್ ಮಾಡ್ಕೊಂತೀವಿ.
ನಾವು ಕಷ್ಟಪಟ್ಟಿದ್ದೀವಿ.
ನೀ ಕುಂತಿದ್ದಾಗ ನಿಂತಿದ್ದಾಗ
ಅಂದ್ರೆ ಹೋಟೆಲ್ಗೆಲ್ಲ ಬರ್ತಾ ಇದ್ರಾ? ಅಂದ್ರೆ ಟ್ರಾನ್ಸ್ ವುಮೆನ್ ಮಾಡ್ತಾ ಇದ್ರು ಅಂತ ಏನು ಹೀಯಾಳ್ಸೋದಾಗ್ಲಿ ಆತರ ಏನಿಲ್ಲ?
ತುಂಬಾ ಜನ ಬರ್ತಾ ಇದ್ರು. ಹೇಳ್ತಾ ಇದ್ನಲ್ಲ ನಾನು, ನಾನು ಟ್ರಾನ್ಸ್ಜೆಂಡರ್ ಅಂತ ಇದನ್ನ ನನ್ ಗುರ್ತ್ ಮಾಡ್ಕೊಂತಾನೆ ಇರ್ಲಿಲ್ಲ. ಎಲ್ಲ ಮುಖಕ್ಕೆಲ್ಲ ಬಟ್ಟೆ ಕಟ್ಕೊಳ್ಳೋದು.
ಮುಖಕ್ಕೆ ಬಟ್ಟೆ, ಕಣ್ಣು ಕಣ್ಣು ಮಾತ್ರ ಮೇಡಮ್ ಓಪನ್,
ಹ್ಮ್ ತುಂಬಾ ಕಷ್ಟಪಟ್ಟಿದ್ದೀನಿ. ಜನಕ್ ಗೊತ್ತಾದ್ರೆ ಎಲ್ಲಿ ತಿನ್ನಕ್ ಬರಲ್ವೋ ಅನ್ನೋ ಒಂದು ಇದೆ.
ಕಣ್ಣು ಮಾತ್ರ ಓಪನ್ ಬಿಟ್ಟು ಫುಲ್ ಕವರ್ ಮಾಡಿಸ್ತಿದ್ದೆ.
ಹ್ಮ್ ರಾತ್ರಿ ಎಲ್ಲಾ ಬಿಸ್ನೆಸ್ ಮಾಡಿವಿ, ಬೆಳಗಿನ ಜಾವ ನಿದ್ದೆ ಒಂದು ವಾಚ್ಮ್ಯಾನ್ ರೂಮಲ್ಲಿ ಮಲ್ಕೊಳ್ಳಿ ಹೋಗಿ ಇಬ್ರುನು.
ಕಿವಿ ಕವರ್ ಫುಲ್ಲು, ಕಾಲ್ಗೆಲ್ಲ ಸಾಕ್ಸು.
ಯಾಕೆಂದ್ರೆ ಬೆಳಿಗ್ಗೆ ಹೋಟ್ಲು ಶುರು ಮಾಡ್ಬೇಕು ಮತ್ತೆ,
ವಾಚ್ಮ್ಯಾನ್ ಆರು ಗಂಟೆ ನೈಟು ಹೋದ್ರೆ ಓವರ್ ನೈಟ್ ಫುಲ್ ಬಿಸ್ನೆಸ್.
ಹ್ಮ್ ಹ್ಮ್
ಪುನಃ ಒಂದು ನಾಲ್ಕೂವರೆ ಕ್ಲೋಸ್ ಮಾಡ್ತಿದ್ದು ಬೆಳಗಿನ ಜಾವ ನೈಟ್ ಬಿಸ್ನೆಸ್ನ.
ಇನ್ನು ಮನೆಗೆ ಹೋಗಕ್ಕಾಗಲ್ವಲ್ಲ, ಟೈಮ್ ಇರಲ್ಲ ಮತ್ತೆ.
ಮನೇಲಿ ಲೇಟ್ ಆಗೋಗುತ್ತೆ. ಹೋಗ್ಬಿಟ್ಟು ಒಂದು one hour one and half hour ಅಲ್ಲಿ ರೂಮಲ್ಲಿ ವಾಶ್ರೂಮಲ್ಲಿ ವಾಚ್ಮ್ಯಾನ್ ರೂಮಲ್ಲಿ ಮಲ್ಕೊಂಡಿದ್ದು. ಆರು ಗಂಟೆಗೆ ಬಂದು ಆಗ್ಲೇ ಮತ್ತೆ ಟಿಫನ್ಗೆ ಶುರು ಮಾಡ್ತಿದ್ದು. ಇಡ್ಲಿ ಮಾಡಬೇಕು, ಪಲಾವ್ ಮಾಡಬೇಕು,
ಆತರ ಎಲ್ಲ ಹ್ಮ್ ನಿದ್ದೆ ಮಾಡ್ತಿದ್ದು
ಅಂದ್ರೆ ಎರಡೇ ಅವರ್ ದಿನಕ್ಕೆ ನಿದ್ದೆ ಮಾಡ್ತಾ ಇದ್ದಿದ್ದು, ಎರಡೇ ಗಂಟೆ ಟೈಮ್.
ಹಂಗೆಲ್ಲ ಕಷ್ಟಪಟ್ಟಿದ್ದು.
ನಾವು. ಇನ್ನೊಂದು ಆ ಒಂದೊಂದ್ ದಿನ ಶನಿವಾರ ಮನೆ ಕಂಡ್ರೆ ಸೋಮವಾರ ಎದ್ದೇಳ್ತಿದ್ದೋ. ಯಾಕೆ ಹೇಳಿ, ಕಂಟಿನ್ಯೂಸ್ ಆಗಿ ನಿದ್ದೆ ಇರಲ್ಲ.
ಎರಡೆರಡು ದಿನ ಮಲ್ಕೊಂಡಿದೀವಿ, ನಿದ್ದೆ ಮಾಡಿದೀವಿ.
ಯಾವ ಅಷ್ಟು ನಿದ್ದೆ.
ಅಷ್ಟು ನಿದ್ದೆ ಬರೋದಾ ಎರಡು ದಿನ ಮೇಲೆ ಕೇಳ್ದಂಗೆ?
ಎಷ್ಟೋ ದಿನ ಗ್ಯಾಸ್ ಮೇಲೆ ಪಾತ್ರೆ ಇಟ್ಬಿಟ್ಟು ಅನ್ನ ಮೂರ್ ದಿನ ಸಿದೈತೆ, ಮೂರ್ ದಿನನೂ ಎದ್ದಿಲ್ಲ.
ಅಣ್ಣ ಇಕ್ಕಿ
ಅದೇ ಸಿಲಿಂಡರ್ ಎಲ್ಲ ಖಾಲಿಯಾಗಿ ಸಿಲಿಂಡರ್ ಆಫ್ ಆಗೈತೆ.
ಇಟ್ಗೆ ಇಂಟೆ ಆದಂಗ ಆಗೈತೆ, ಇಟ್ಗೆ ಇಂಟೆ ಆದಂಗ ಆಗೈತೆ ಒಂದ್ಸರಿ.
ಅಷ್ಟು ಗಾಢವಾದ ನಿದ್ದೆ ನಮ್ಗೆ.
ಆ ರೇಂಜಿಗೆ ನಿದ್ದೆ ಮಾಡಿದೀವಿ. ಯಾಕೆ ಹೇಳಿ?
ಯಾಕೆ ಕಷ್ಟ, ಯಾವಾಗೂ ಕಷ್ಟ. ಕಷ್ಟದಲ್ಲೇ ಬೇಯೋರ್ಗೆ ದಿನ ನಿದ್ದೆನೇ ಇಲ್ದಿದ್ದವ್ರಿಗೆ ನಿದ್ ಒಂದ್ಸರಿ ನಿದ್ದೆ ಸಿಕ್ಕಿದ್ರೆ ಹೆಂಗಾಗುತ್ತೆ ಹೇಳಿ.
ಟಯರ್ಡ್ನೆಸ್ ಜಾಸ್ತಿ, ವೀಕ್ನೆಸ್ ಜಾಸ್ತಿ ಅಂತ ಹೇಳಿ ಹಂಗೆಲ್ಲ ಕಷ್ಟಪಟ್ಟು ಇವತ್ತು
ಹ್ಮ್ ಆ ಶ್ರಮದ ಪ್ರತಿಫಲ ಇವತ್ತು ನೋಡಿ.
ಇವಾಗ ಕನಸು ಚಾರಿಟಬಲ್ ಟ್ರಸ್ಟ್ ಅಂತ ಹೇಳ್ಬಿಟ್ಟು ಒಂದ್ ಹದ್ನಾಲ್ಕು ಜನ ಮಕ್ಳಿದಾವೆ. ಅದಕ್ಕೆ ವೈಸ್ ಚೇರ್ಮನ್ ಆಗಿ ಸೆಲೆಕ್ಟ್ ಆಗಿದ್ದೀನಿ, ಅದ್ರಲ್ಲಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಮೇಡಮ್ ಕಡೆ ಮಹಿಳಾ ಸಂಘದಲ್ಲಿದ್ದೀನಿ ಇವಾಗ. ಏನೋ ಇವರೆಲ್ಲ ಪ್ರೋತ್ಸಾಹ ನಮ್ಮನ್ ಬೆಳೆಯಕ್ಕೆ ಒಂದು ದಾರಿ ದೀಪ ಆಗೈತೆ ಇವಾಗ ನಮ್ಗೆ.
ಬನ್ನಿ ನೀವು. ಇವರು ನಮ್ಗೆ ಮೇಡಮ್ ಅನ್ನೋದಕ್ಕಿಂತ ತಮ್ಮ.
ಹ್ಮ್ ಹ್ಮ್
ನಮ್ಗೆಲ್ಲ ಅಕ್ಕ ಅಕ್ಕನ್ ತರ ಇದಾರೆ ಇವಾಗ.
ನಾನು ನಿಮ್ಗೆ ಹೇಳೋದೇ ಅದು, ನೀವು ನನಗೆ ಫ್ಯಾಮಿಲಿ ತರ ಆಗಿದ್ದೀರ. ನನ್ನ ನಿನ್ನ ನನ್ನನ್ನ ನೀವು ಅಕ್ಕ ಅಂತ ಹೇಳಿ ತಮ್ಮನ್ ತರ ಅನ್ಕೊಂತೀನಿ ನಾನು ನಿಮ್ಮನ್ನ.
ಹ್ಮ್
ಇವತ್ತಿಗೂ ಮೇಡಮ್ ಫ್ಯಾಮಿಲಿ ಅವ್ರು ನನಗೆ ಏನೇ ಇರ್ಲಿ ಹಿಂಗೈತೆ ಮೇಡಮ್, ಇರಿ ಬಂದೆ ನಾನು ಅಂದ್ರೆ ನಾನು ಇಷ್ಟೇ ಹೇಳು, ಒಂದು ದಿನಕ್ಕೆ ಹೆಸರು ಹಿಡಿದು ಕರೆಯಲ್ಲ ನಾನು.
ಹ್ಮ್
ಸರ್ ಅಂತಾನೆ ಕರೆಯೋದು.
ಸರ್ ಅಂದೆ, ಬೇರೆ ಏನೋ ಕರೆಯಲ್ಲ ಸರ್. ನಾನು ಎಷ್ಟು ಹೇಳ್ಬಿಡ್ತೀನೋ, ಅಕ್ಕನ ಸ್ಥಾನದಲ್ಲಿದ್ದೀರಾ, ತಮ್ಮ ಅಂತಿದ್ದೀರಾ, ಹೆಸರು ಹಿಡಿದು ಕರೀರಿ ಜೈರಾಜ್ ಅಂತ ಬೇಡ ಸರ್. ಇವತ್ತಿಗೂ ಅಷ್ಟೇ ಪ್ರೀತಿ, ವಿಶ್ವಾಸ, ಗೌರವ ಏನೇ ಇರ್ಲಿ ನಾನು ಇದೀನಿ ನಿಮ್ಗೆ ಅಂತಾರಲ್ಲ, ಅದನ್ನ ನಾನು ಇವತ್ತು ಉಳಿಸ್ಕೊಂಡಿದ್ದೀನಿ, ಮುಂದೆನೂ ಉಳಿಸ್ಕೊಂತೀನಿ
ಹ್ಮ್
ನೋಡಿ, ಎಷ್ಟೋ ಕ್ಲಾಸ್ಗಳನ್ನ ಬಿಟ್ಟು, ಎಷ್ಟೋ ಅಕಾಡೆಮಿ ಬಿಟ್ಟು ಹೆಸರುಘಟ್ಟದಿಂದ ನಮ್ಮ ಪಾರ್ಲರ್ಗೆ ಬಂದು ಕಲಿತಿದ್ದಾರೆ
ಅಷ್ಟೇ. ಹೆಸರುಗಟ್ಟೆ ಇವ್ರು ಇರೋದು.
ಹ್ಮ್
ಅಂದ್ರೆ ಅವ್ರ ಪ್ರೀತಿ ವಿಶ್ವಾಸ ಎಷ್ಟು ದೊಡ್ಡದು.
ಹೌದು.
ಯಾಕೆ ಹೇಳಿ.
ನಮ್ಮ ಮೇಲೆ ಇಟ್ಟಿರೋ ಪ್ರೀತಿ ವಿಶ್ವಾಸ ಇನ್ನಿಂತದ್ದು.
ಹ್ಮ್
ಅವ್ರು ಇವತ್ತಿಗೂ ಹೇಳೋದೊಂದೇ, ನಾನ್ ನಿಮ್ ಜೊತೆ ಕೊನೆವರೆಗೂ ಇರ್ತೀನಿ.
ಹ್ಮ್ ಹಂಗ ಹೇಳೋರ್ ಬೇಕು ಜೀವನದಲ್ಲಿ.
ಬೇಕು,
ಬೇಕು ನನ್ಗೆ
ನಾನ್ ಇರ್ತಾರೋ ಬಿಡ್ತಾರೋ ಸೆಕೆಂಡರಿ, ನಮಗ್ ಮೋಟಿವ್ ಮಾಡಕ್ಕೆ ಒಬ್ರು ಜೀವನದಲ್ಲಿ ಇದ್ದಾಗ
ನಾವು ಸಾಧನೆ ಮಾಡ್ತೀವಿ ಅಂತ ನಿಂತ್ರಿ ಯಾರು ಹ್ಮ್
ಬೇಕು.
ನಾವ್ ಏನ್ ಬೇಕಾದ್ರೂ ಮಾಡ್ಬೋದು.
ಮಾಡ್ತೀವಿ, ಮಾಡೇ ಮಾಡ್ತೀವಿ
ಏ ನಿನ್ ಕೈಲಿ ಏನಾಗುತ್ತೆ, ಏ ನಾನ್ ಅಂತ ಏನಾದ್ರು ಈಗಳ್ಕೊಂಡು ಟೀಸ್ ಮಾಡ್ಕೊಂಡ್ ಮಾತಾಡಿದ್ರೆ ನಾವ್ ಮಾಡೋ
ಮಾಮ.
ನೋಡಿ
ಕೆಲ್ಸನೂ ಕೂಡ.
ಅವಮಾನ ಆಗಿದೆ, ತುಂಬಾ ಅವಮಾನ ಆಗಿದೆ.
ಇದೇನೆ
ಇವಳ ಹತ್ರ ಏನಿಲ್ಲ, ಇವಳ ಹತ್ರ ತಿನ್ನಕ್ ಗತಿ ಇಲ್ಲ, ನೂರು ರೂಪಾಯಿ ಗತಿ ಇಲ್ಲ ಅಂತ ಆಡ್ಕೊಂಡಿದ್ದಾರೆ ಫ್ರೆಂಡ್ಸು ನಮ್ಗೆ.
ಮೇಡಮ್, ಯಾರು ಬೇಡ, ಯಾರು ಬೇಡ ಮೇಡಮ್, ಯಾರು ಬೇಡ. ಯಾವ್ದೋ ಫಂಕ್ಷನ್ ಕರ್ಕೊಂಡು ಹೋದ್ಲು ಇವಳು.
ಹ್ಮ್
ಅವಾಗ ಒಡವೆ ಯಾವ್ದು ಇರ್ಲಿಲ್ಲ ನಮ್ಮ ಹತ್ರ. ಫ್ರೆಂಡ್ಸ್ ಯಾವ್ದೋ ಕರ್ಕೊಂಡು ಹೋಗಿದ್ಲು.
ಹ್ಮ್
ಇವಳ ಫ್ರೆಂಡೇನೆ ಜೊತೆಗೆ, ಇವಳ ಕಮ್ಯುನಿಟಿಲೇ ಇವಳ ಫ್ರೆಂಡೇನೆ, ಏನೇ ನೀನು ಮದ್ವೆ ಆಗಿ ಎರಡು ವರ್ಷ ಆಯ್ತು, ಒಂದು ಒಡವೆ ಇಲ್ಲ ನಿನ್ನ ಹತ್ರ,
ತಿನ್ನಕ್ ಉಣ್ಣಕ್ಕೆ ಸರಿ ಹೋಗ್ತಿದೆ ನಿಮ್ಗಲ್ವಾ?
ಹ್ಮ್
ಒಂದು ಉಂಗುರ ಇಲ್ಲ. ಇವತ್ತು ಇವಳಿಗೆ ಕಣ್ಣಿಗೆ ಬೇಕಾದ ಒಡವೆ ಕೊಡ್ಸಿದೀನಿ ನಾನು.
ಹ್ಮ್ ಹ್ಮ್
ಯಾಕೆ ಹೇಳಿ? ಅವತ್ತು ನೀನು ಆಡ್ಕೊಂಡೆ ಅಂತ. ಅವ ಇವಳು ಅವತ್ತೆ ಅವಳು ಅವಳು ಇವತ್ತು ಹೆಂಗವಳೆ ಅಂತ ನನಗೆ ಗೊತ್ತಿಲ್ಲ, ನಾನು ನೋಡಿಲ್ಲ.
ಹ್ಮ್
ಬಟ್ ಇವತ್ತು ಇವಳಿಗೆ ಕೇಳಿದ್ದೆಲ್ಲ ಕೊಡ್ಸ್ಕೊಂಡಿದ್ದೀನಿ. ಯಾಕೆ ಹೇಳಿ? ಬೇಡ. ಇವಾಗ ನನ್ನ ಫ್ರೆಂಡ್ಸ್ ಮುಂದೆ ನಾನು ಇವತ್ತು ಹೋದ್ರೂ ತಲೆ ಎತ್ಕೊಂಡೆ ಹೋಗೋದು. ಯಾಕಂದ್ರೆ ನಾನು ಯಾರನ್ನೂ ಕೊಲೆ ಮಾಡಿಲ್ಲ, ರೇಪ್ ಮಾಡಿಲ್ಲ. ನನ್ನ ಜೀವನ ಹೆಂಗ್ ಬೇಕು ಹಂಗೆ ಮಾಡ್ಕೊಂಡಿದ್ದೀನಿ.
ಅವ್ರು ಹೇಳದಷ್ಟು ಮ್ಯಾಮ್ ಇವತ್ತು ಅಷ್ಟೇ.
ನನ್ನ ಫ್ರೆಂಡ್ಸು ಇವತ್ತಿಗೂ ಫೋನ್ ಮಾಡಿದ್ರೆ ಹಿಂಗೆ ಮಾಡ್ಕೊಂಡಲ್ಲೋ, ಯಾಕೆ ರೇಪ್ ಮಾಡಿ ಬಂದಿದ್ದೀನಿ ನಾನು ಯಾರನ್ನ? ರೇಪ್ ಮಾಡ್ರೆ ಅವರೇ ತಲೆ ಎತ್ಕೊಂಡ್ ತಿರುಗ್ತಾರೆ.
ಏ ಆ ಮಾತ್ಯಾಕೆ ಹೇಳ್ತೀರಾ? ಹ್ಮ್ ಹ್ಮ್ ಹೌದು ಹೌದು ಕರೆಕ್ಟ್.
ಹ್ಞೂ ಅಲ್ವಾ ಮೇಡಮ್, ಅವರೇ ತಲೆ ಎತ್ಕೊಂಡ್ ತಿರುಗ್ತಾರೆ.
ಹ್ಮ್ ಹ್ಮ್
ನಾನು ಯಾರಿಗೂ ಹಂಗೆ ಮಾಡಿಲ್ಲ, ನನ್ನ ಇಷ್ಟ, ನನ್ಗಿಷ್ಟ ಆದ್ಲು ಮದ್ವೆ ಆದೆ.
ಹ್ಮ್
ನಾವಿಬ್ರು ಕಷ್ಟಪಟ್ಟು ದುಡಿತಿದೀವಿ.
ಚೆನ್ನಾಗೂ ಇದ್ದೀರಾ ಇಬ್ರುನು, ಕಷ್ಟ ಸುಖಗಳಲ್ಲಿ ಭಾಗಿಯಾಗಿದ್ದೀರಾ.
ಹ್ಞೂ ಚೆನ್ನಾಗಿದ್ದೀವಿ. ಇವತ್ತು ನೋಡಿ ನೋಡಿ ಮೇಡಮ್, ಇವತ್ತು ನನ್ನ ಮೂರು ಪಾರ್ಲರ್ ಓನರ್ ಮಾಡವಳೆ,
ಹೌದು.
ಹ್ಮ್
ಇಷ್ಟು ದೊಡ್ಡ ಮನೆ ಓನರ್ ನಾನು. ಇನ್ನೇನು ಬೇಕು ನನಗೆ ಜೀವನದಲ್ಲಿ?
ಬನ್ನಿ ಮನೆ ನೋಡೋಣ, ನಮ್ಮ
ಬನ್ನಿ
ಹಾ ನೋಡೋಣ ಬನ್ನಿ
ಕನ್ನಡಿಗರಿಗೆ ತೋರ್ಸೋಣ.
ಬನ್ನಿ.
Welcome to ನಮ್ಮ Transgender Adhya ಅವರ ಮನೆಗೆ ನಿಮ್ಗೆಲ್ರಿಗೂ ಸ್ವಾಗತ ಸುಸ್ವಾಗತ. ಮನೆ ಅನ್ಬಾರ್ದು, ಬಂಗ್ಲೆಗೆ ಸ್ವಾಗತ ಸುಸ್ವಾಗತ.
ಇಲ್ಲ, ಇದು ಬಂಗ್ಲೆನೆ.
ಹೌದು, ಇದು ಬಂಗ್ಲೆನೆ. ಯಾಕೆ ಅಂತ ಹೇಳಿದ್ರೆ ಕನಸಿನ ಒಂದು ಅರಮನೆ ತಗೊಂಡಿದ್ದಾರೆ. ತುಂಬಾ ಬ್ಯೂಟಿಫುಲ್ ಆಗಿ ಎನ್ವಿರಾನ್ಮೆಂಟ್ ಅಲ್ಲಿ ನೋಡಿದ್ರೆ ಗೊತ್ತಾಗ್ತಾ ಇದೆ. ಅಲ್ಲಿಂದ ಎಂಟ್ರಿ ಆದ ತಕ್ಷಣನೇ ಒಂದ್ ರೀತಿಯಾಗಿ ಬ್ಯೂಟಿಫುಲ್ ಫೀಲ್ ಬಂತು, ಪಾಸಿಟಿವ್ ವೈಬ್ಸ್ ಬಂತು. ಅದೇ ಎಷ್ಟು ವರ್ಷ ಆಯ್ತು, ಯಾವಾಗ ತಗೊಂಡ್ರಿ ನೀವು?
ಮ್ಯಾಮ್, ಇದು ನಾನು ಟೂ ಇಯರ್ಸ್ ಆಯ್ತು ಇದನ್ನ ಕಟ್ಟಕ್ ಶುರು ಮಾಡ್ದಾಗಿಂದ ಬಂದು ನೋಡಿದೀನಿ ನಾನು.
ಹ್ಮ್
ಇದು ಕಟ್ತಿದ್ದಂಗೆ, ಇದು ಇನಾಗ್ರೇಷನ್ ಆಗ್ತಿದ್ದಂಗೆ ಫಸ್ಟ್ ತಗೊಂಡಿರೋದೇ ನಾವು.
ನೀವೇ ಫಸ್ಟು?
ನಾವೇ ಫಸ್ಟ್. ಈ ಮನೆ ನೋಡ್ಕೊಂಡಿದ್ದವರೇ ಫಸ್ಟ್ ನಾನೇ.
ನೀವೇ ಫಸ್ಟ್? ಓಕೆ
ಈ ಮನೆ ಪಾಯಿ ಹಾಕ್ದಾಗಿಂದ ಹಿಡ್ದು ಇದು ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಮುಗಿಯೋವರೆಗೂ ನೋಡಿದ್ದೀನಿ. ಬಂದು ಬಂದು ತಿಂಗ್ಳಿಗೊಂದ್ಸರಿ ಬರ್ತಿದ್ದ.
ಓಕೆ ಹ್ಮ್ ಹ್ಮ್ ಹ್ಮ್
ಕೆಲಸ ಮುಗೀತಾ? ಆಯ್ತಾ? ಯಾವಾಗ ಆಗುತ್ತೆ ಸರ್ ಕೆಲಸ ಮುಗೀತಾ? ಸೆಕ್ಯೂರಿಟಿನ ಕೇಳೋದು, ಅಣ್ಣ ಆಯ್ತಾ ಅಲಾಟ್ಮೆಂಟ್ ಬಿಟ್ರಾ?
ಹ್ಮ್
ಇಲ್ಲ ಅಣ್ಣ. ಅವರು ಸೆಕ್ಯೂರಿಟಿನೂ ಅಷ್ಟೇನೆ, ಬತ್ತಿದ್ದಂಗೆ ನಾವು ಅಕ್ಕ ಹೋಗಿ ಮನೆ ಮುಗ್ದೈತೆ ನೋಡಿ, ರೆಸ್ಪಾನ್ಸ್ ಚೆನ್ನಾಗಿ ಮಾಡೋರು ಮೇಡಮ್.
ತುಂಬಾ ಚೆನ್ನಾಗಿ ರೆಸ್ಪಾಂಡ್ ಮಾಡ್ತಾರೆ ಮ್ಯಾಮ್. ನಾವು ಎಲ್ಲಿ ಹೆಂಗ್ ನಡ್ಕಂತೀವೋ ಅಷ್ಟೇ, ನಮ್ಮ ಗೌರವ ನಾವೇ ತಗೋಬೇಕು.
ಹ್ಮ್ ಕರೆಕ್ಟ್.
ನಾವ್ ಹೆಂಗೆ ಅವ್ರ ಹತ್ರ ಟಾಕ್ ಆಗ್ಲಿ, ನಾವು ಅವ್ರ ಹತ್ರ ಮಾತಾಡೋವೆ ಮತ್ತೆ ನಡ್ಕೊಳ್ಳೋ ವಾತಾವರಣದಲ್ಲಿ ನಾವ್ ಹೆಂಗ್ ನಡ್ಕಂತೀವಿ ಅವ್ರ ಜೊತೆ, ಅವ್ರು ಅಷ್ಟೇ ಮರ್ಯಾದೆ ಕೊಡ್ತಾರೆ.
ಇವತ್ತಿಗೂ ಮೇಡಮ್ ನಾವು ಬಂದು ನೋಡಿದ್ರಲ್ಲ
ಹ್ಮ್
ನೋಡಿ, ಹೋಗಿ ನಿಮ್ಮ ಮನೆ ನೋಡ್ಕೊಂಡ್ ಬನ್ನಿ ಅಷ್ಟೇ ಮಾಡ್ತಾ ಇರ್ತಾರೆ ಹೊರತು
ಅಣ್ಣ ಹೋಗಿ ಹೋಗೋಣ, ಎಲ್ರನ್ನೂ ಬಿಡಲ್ಲ ಮೇಡಮ್,
ಹ್ಮ್ ಹ್ಮ್
ಬರೋದಾಗ್ಲಿ ಬಿಡೋದಾಗ್ಲಿ ಮಾಡಲ್ಲ.
ನೋಡಿದಿರಲ್ಲ, ಎಲ್ರನ್ನೂ ಬಿಡಲ್ಲ.
ಹೌದು.
ಬಂದಾಗ ನಾವು ಬತ್ತಿದ್ದಂಗೆನೆ ಅಣ್ಣ ಮನೆಗೆ ತಾನೇ ಹೋಗಿ ಬನ್ನಿ ಹೋಗಿ.
ಗೇಟೆಡ್ ಕಮ್ಯುನಿಟಿ ವಿಲ್ಲಾ ಇದು ಹೇಳ್ಬೋದು. ಎಷ್ಟು ಡೈಮೆನ್ಷನ್ ಇದೆ?
ಮ್ಯಾಮ್ ಇದು ಒಂದೂವರೆ ಸೈಟ್ ಇದೆ, ಅರವತ್ತಕ್ಕೆ ನಲ್ವತ್ತು.
ಒಂದೂವರೆ ಸೈಡ್
ಓ, ತುಂಬಾ ಹಂಗಾರೆ ಲಕ್ಸುರಿಯಸ್ ಒಂದು ಅರಮನೆ.
ಹಾ ಬನ್ನಿ ಒಳಗಡೆ ತೋರಿಸ್ತೀನಿ.
ಬನ್ನಿ, ನಮ್ಮ ಮನೆ ತೋರಿಸ್.
ಎಷ್ಟು ಎಕರೆ ಇದೆ ಇದು? ಎಲ್ಲ ಕಮ್ಯುನಿಟಿ ಎಲ್ಲ ಸೇರಿದ್ರೆ ಏನಾರು ಅಂದಾಜು ಇದೆಯಾ?
Ma'am, ಟೋಟಲ್ ತರ್ಟಿ ಟೂ ಏಕರ್ಸ್ ಏನೋ ಬರುತ್ತೆ, ಮೂವತ್ತೆರಡು ಎಕರೆ ಏನೋ ಇದೆ ಓವರ್ ಆಲ್ ಎಲ್ಲ.
ಓಕೆ.
ಹಾ, ಅಷ್ಟರಲ್ಲಿ ಇದು ಮಾಡಿರೋದು ಇವರು.
ಇಲ್ಲಿ ಪಾರ್ಕಿಂಗಿಗೆಲ್ಲ ಸ್ಪೇಸ್ ಎಲ್ಲ ಕೊಟ್ಟಿದ್ದಾರೆ
ಪಾರ್ಕಿಂಗ್
ಹಾ, ಇಲ್ಲಿ ಸ್ಪೇಸ್ ಎಲ್ಲ ಇದೆ, ಕಾರ್ ನಿಲ್ಸಕ್ಕೆ, ಚಾರ್ಜಿಂಗ್
ಈ ಕಡೆ ಎಲ್ಲ.
ಎರಡು ಸಂಪ್ ಇದೆ.
ಹಾಕಕ್ಕೆ.
ಓ, ಎರಡ್ ಸಿಂಪ ಹಂಗಾದ್ರೆ ನೀರ್ಗೇನು ತೊಂದ್ರೆ ಇಲ್ಲ ಹಂಗಾಯ್ತು.
ಹಾ, ಮಳೆ ನೀರಿಂದ ಸಪ್ರೇಟ್ ಇದೆ ಮ್ಯಾಮ್ ಇಲ್ಲಿ.
ನೀರು ತೊಂದರೆ ಇಲ್ಲ. ಮಳೆ ನೀರು ಸೇವಿಂಗ್ ಇದರಲ್ಲಿ ಮೇಡಮ್, ಮಳೆ ನೀರು ಶೇಖರಣೆನೇ ಸಪ್ರೇಟ್ ಆಗಿದೆ.
ಹ್ಮ್.
ಕಾರ್ ಪಾರ್ಕಿಂಗು, ಎರಡು ಸಂಪ್ ಇದೆ, ಮತ್ತೆ ಏನದು ಸೋಲಾರ್ ಸಿಸ್ಟಮ್ ಪ್ರತಿಯೊಂದೊಂದೂ ಇದೆ.
ಓ, ಎಲ್ಲ ಸಿಸ್ಟಮೆಟಿಕ್ ಆಗಿ ಇಕೋ ಫ್ರೆಂಡ್ಲಿ ಆಗು ಇದೆ.
ಎಲ್ಲ ಸಿಸ್ಟಮ್ ತುಂಬಾ ಚೆನ್ನಾಗಿದೆ ನೋಡಿ. ಇಂಡಿಪೆಂಡೆಂಟ್ ವಿಲ್ಲ, ಆರಾಮಾಗಿ ನಮ್ ನಮ್ಮ ಪಾಡಿಗೆ ನಾವು.
ಬೆಂಗಳೂರಲ್ಲಿ ಒಂದು ಸೈಟ್ ತಗೋಬೇಕು ಅಂದ್ರೇನೆ ಎಷ್ಟು ಜೀವನ ಸಾಗಿಸಿರ್ತೀವಿ. ಅದ್ರಲ್ಲಿ ಇವರು ಯಂಗೇಜ್ಗೆನೆ ಮದ್ವೆಗೆ ಎಂಟು ವರ್ಷಕ್ಕೆನೆ ಒಂದು ವಿಲ್ಲಾ ತಗೊಂಡಿದ್ದಾರೆ. ಎಲ್ಲ ಟ್ರಾನ್ಸ್ ಕಮ್ಯುನಿಟಿಗೆ ನಮ್ಮ ಆಧ್ಯ ಜಯರಾಜ್ ಅವರು ಮಾದರಿ ಆಗ್ತಾರೆ ಅಂತ ಹೇಳಿದ್ರೆ ಡೌಟೇ ಇಲ್ಲ. ಯಾಕೆಂದ್ರೆ ಅವ್ರು ಸ್ವಂತ ದುಡಿಮೆಯಿಂದ ತಗೊಂಡಿರೋದು, ಹಾರ್ಡ್ ಕೋರ್ ಮನಿನ ಇನ್ವೆಸ್ಟ್ ಮಾಡಿರೋದು. ಯಾವುದೇ ಬಿಗ್ ಶಾಟನೆ ಮಾಡಿಲ್ಲ, ಇನ್ನೊಬ್ರ ಹತ್ರ ಕೊಡಿ ಅಂತ ಬೆಗ್ ಮಾಡಿಲ್ಲ, ಇನ್ನೊಬ್ರ ಹತ್ರ ಯಾರ ಹತ್ರನೋ ಹೋಗಿ ಮಲಗಿ ಬಂದು ಇವ್ರು ಸಂಪಾದನೆ ಮಾಡಿದ್ದಲ್ಲ. ಹಗ್ಲಿರುಳು ನಿದ್ದೆಗಟ್ಕೊಂಡು ಹೋಟೆಲ್ ನಡೆಸಿ ಅದಾದ ನಂತರ ಪಾರ್ಲರ್ ಬಿಸ್ನೆಸ್ ಮಾಡಿ ಇವಾಗ ಈ ಹಂತಕ್ಕೆ ಬಂದಿದ್ದಾರೆ. ನಿಜವಾಗ್ಲೂ ಗ್ರೇಟ್. ಅಷ್ಟೇ
Thank you madam.
Thank you ma'am.
Supportive ಆಗಿ ಜಯರಾಜ್ ಅವರು ಇದ್ದಾರೆ. ನನಗಂತೂ ತುಂಬಾ ಕ್ಯೂರಿಯಾಸಿಟಿ ಇದೆ, ನಿಮ್ಮ ವಿಲ್ಲಾ ಒಳಗಡೆ ಹೇಗಿದೆ, ಹೇಗೆಲ್ಲ ಡೆಕೋರೇಟಿವ್ ಆಗಿ ಮಾಡಿದ್ದಾರೆ ಅಂತ ಹೇಳಿ, ಯಾವ ರೀತಿಯಾಗಿ ಮನೆ ಕಟ್ಟಿದ್ದಾರೆ ಅಂತ ಹೇಳಿ.
ಬನ್ನಿ ಮೇಡಮ್, ನೋಡೋಣ.
ಇಲ್ಲಿ ಎರಡು ಕಾರ್ ಪಾರ್ಕಿಂಗ್ ಮಾಡ್ಬೋದು.
ಹೌದು
ಹಾಂ, ಎರಡು ಕಾರ್ ಪಾರ್ಕ್ ಮಾಡ್ಬೋದು ಮೇಡಮ್. ಸರ್, ಇವಾಗ ಇರೋದು ಒಂದೇ, ನೆಕ್ಸ ಒಂದೇ ಇರೋದು.
ಸರ್, ಇವಾಗ
ನೆಕ್ಸ್ಟ್ ಆಡಿ ಅಥವಾ ಫಾರ್ಚುನರ್ ಬರುತ್ತೆ.
ಮ್ಯಾಮ್ ಇನ್ನೊಂದು ಬ್ರಿಜಾ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ಬುಕ್ ಮಾಡೋಣ ಅಂತ ಇದ್ದೀವಿ. ಆಲ್ರೆಡಿ ಕೊಟೇಶನ್ ಎಲ್ಲ ಹಾಕ್ಸಿದ್ದೀನಿ ಬ್ರಿಜಾಗೆ.
ಹಾಲ್, ಲಿವಿಂಗ್ ಹಾಲ್ ಮೇಡಮ್. ಇದು ಕಾಮನ್ ಟಾಯ್ಲೆಟ್ ಹೊರಗಡೆ ಅಂತ.
ಕಾಮನ್ ಟಾಯ್ಲೆಟ್ ಗೆಸ್ಟ್ ಬಂದ್ರೆ ಯೂಸ್ ಮಾಡ್ಬೋದು.
ಕಿಚನ್, ಬೆಡ್ರೂಮ್.
ಸೊ ಇಂಟೀರಿಯರ್ ಎಲ್ಲ ಅವರೇ ಮಾಡಿಸಿದ ನೀವು ಮಾಡಿಸಿದ?
ಮ್ಯಾಮ್, ಇದು ಡೆಮೋಗಂತ ಮಾಡಿಸಿದ್ದು, ಅದನ್ನೇ ಪರ್ಚೇಸ್ ಮಾಡಿದ್ದು ನಾನು.
ಡೆಮೋಗೆ ಅಂತ ಮಾಡ್ತಿದ್ರು
ಎಕ್ಸ್ಟ್ರಾ ದುಡ್ಡಾಗುತ್ತೆ ಇದು ಡೆಮೋಗೆ, ಆರು ಲಕ್ಷ ಎಕ್ಸ್ಟ್ರಾ ಆಗುತ್ತೆ
ಹೌದಾ?
ಇದು ಮೇಡಮ್.
ಮ್ಯಾಮ್.
ಬ್ಯಾಕ್ ಸೈಡ್
ಸರ್ ಕಿವಿ
ಗಿಡ ಎಲ್ಲ ಹಾಕೊಳ್ಳೋಕೆ ಸ್ಪೇಸ್
ಹ್ಮ್ ಹ್ಮ್ ಹ್ಮ್. ಓ, ಬ್ಯಾಕ್ ಸೈಡ್ ಇಷ್ಟು ಜಾಗ ಎಲ್ಲ ಕೊಟ್ಟಿದ್ದಾರೆ.
ಬ್ಯಾಕ್ ಸೈಡ್ಗಿದು. ಹ್ಮ್ ಬ್ಯಾಕ್ ಸೈಡ್ ಇದು. ಹೌದು, ಗಿಡ ಎಲ್ಲ ಬೆಳೆಸಿದ್ದಾರೆ.
ಆಲ್ರೆಡಿ ಗಿಡ ಎಲ್ಲ ಬೆಳೆಸಿದ್ದಾರೆ, ಸೀಬೆಹಣ್ಣಿನ ಗಿಡ, ಬೇರೆ ಬೇರೆದು ಶೋ ಗಿಡಗಳೆಲ್ಲ ಇದೆ, ಸೀಬೆ ಸಪೋಟ ಎಲ್ಲ ಬೆಳೆಸಿದ್ದಾರೆ.
ಹ್ಮ್ ಹೌದು ಹೌದು, ಬ್ಯಾಕ್ ಸೈಡ್ಗೆ ಇದೆ
ಸೇಮ್ ಎಲ್ಲ ವಿಲ್ಲ ಇದೇ ರೀತಿಯಾಗಿರೋದು.
ನಮಗೆ ಬೇಕು ಅಂದ್ರೆ ಕಾಂಪೌಂಡ್ ಹಾಕೊಬೋದು,
ಕಾಂಪೌಂಡು. ನಮ್ಗೆ ಬೇಕು ಅಂದ್ರೆ ನಮ್ಮ ವಿಲ್ಲಾಗೆ ಕಾಂಪೌಂಡ್ ಹಾಕೊಬೋದು ಸಪ್ರೇಟ್ ಆಗಿ ನಾವು ಗ್ರಿಲ್ಲು,
ಹ್ಮ್
ಬೇಸ್ಮೆಂಟ್ ಹಾಕ್ಬಿಟ್ಟಿದ್ದಾರೆ.
ಹ್ಮ್ ಹಾಗೆ ಮಾಡ್ಯುಲರ್ ಕಿಚನ್,
ಕಿಚನ್.
ಹಾ
ಮಾಡರ್ನ್ ಕಿಚನ್ ಯಾವ ರೀತಿ ಇರುತ್ತೆ ಅದೇ ರೀತಿಯಾಗಿ ಮಾಡಿದ್ರೆ ಓಪನ್ ಕಿಚನ್ ಕೊಟ್ಟಿದ್ದಾರೆ.
ಹೌದು, ಇದನ್ ಬೇಕು ಅಂದ್ರೆ ಮೇಡಮ್ ಇದನ್ ಬೇಕು ಅಂದ್ರೆ ಮೇಡಮ್ ಅದೇ ವುಡ್ ವರ್ಕ್ ಅಲ್ಲಿ ಕವರ್ ಮಾಡಿಸ್ಕೊಬೋದು ಬೇಕು ಅಂದ್ರೆ.
ತುಂಬಾ ರಾಯಲ್ ಆಗಿ ಕಾಣಿಸ್ಲಿ ಅಂತ ಹೇಳಿ.
ನಮ್ಮ ಇಷ್ಟ ಅದು, ನಮ್ಗೆ ಹೆಂಗ್ ಬೇಕು ಹಂಗೆ.
ಓಕೆ, ಪ್ಲಾನ್ ಇದೆಯಾ?
ಇದೆ ಮ್ಯಾಮ್, ಇನ್ನು ಈ ಮನೆಗೆ ಬರೋ ಅಷ್ಟರಲ್ಲಿ ಇದೆಲ್ಲ ಪ್ಲಾನ್ ಇದೆ, ಇದೆಲ್ಲ ಕಂಪ್ಲೀಟ್ ಆಗಿ ಮುಗಿಸ್ಕೊಂಡು ಬರ್ಬೇಕು ಅಂತ.
ಇಲ್ಲ ಮೇಡಮ್,
ಇನ್ನು ಏನ್ ಮಾಡ್ಬೇಕು?
ಇದು ಇನ್ನೂ ಡೆಕೋರೇಟ್ ಮಾಡಬೇಕು, ಮರದ್ದು ಡಿಸೈನ್ಸ್ ಬರುತ್ತೆ ಇಲ್ಲಿ, ಅಲ್ಲಿ ಫಿಶ್ ಟ್ಯಾಂಕ್ ಬರುತ್ತೆ, ಮತ್ತೆ ಕಬೋರ್ಡ್ಸ್ ಬರುತ್ತೆ ಕೆಳಗಡೆ, ಅದೆಲ್ಲ ಮಾಡಿಸ್ಬಿಟ್ಟು ಒಟ್ಟಿಗೆ ಬರೋಣ ಅಂತ ವೆಯ್ಟ್ ಮಾಡ್ತಾ ಇದ್ದೀವಿ.
ಓಕೆ.
ವೇಟ್ ಮಾಡಿ. ಇಲ್ಲಿಗೆ ಮೇಡಮ್ ಫಿಶ್ ಟ್ಯಾಂಕ್ ಕೆಳಗಡೆ ಬೇಸ್ಮೆಂಟ್ಗೆ ಫಿಶ್ ಟ್ಯಾಂಕ್ ಎಲ್ಲ ಇಡೋ ಥರ ಪ್ಲಾನಿಂಗ್ ಇದು madam.
ಹ್ಮ್ ಹ್ಮ್
Ground floor single bedroom, ground ಫ್ಲೋರಲ್ಲಿ one bedroom divide ಮಾಡಿದ್ದಾರೆ.
ಓಕೆ.
ಟಿ ವಿ ಯೂನಿಟ್
ಬೆಡ್ರೂಮ್ಗೆ ಇಲ್ಲಿ ಟಿವಿ ಕೊಟ್ಟಿದ್ದಾರೆ.
ಇಲ್ಲಿ, ಟಿ ವಿ ಯೂನಿಟ್ ಬೇಕು ಅಂದರೆ ಸಪ್ರೇಟ್ ಸಪ್ರೇಟ್ ಆಗಿ.
ಹ್ಮ್ ಹ್ಮ್ ಹ್ಮ್
ಹ್ಞೂ ಹಂಗಾಗಿ ಬೆಡ್ರೂಮಲ್ಲಿ ಟಿ ವಿ ಯೂನಿಟ್, ಕಬೋರ್ಡ್ಸು.
ಹ್ಮ್ ಆ ತಗೊಂಡ್ರೆ ಒಂದು ಬೆನಿಫಿಟ್ ಅಂತ ಹೇಳಿದ್ರೆ ನೋಡಿ, ಪ್ರತಿಯೊಂದು ಬೆಡ್ರೂಮ್ಗೂ ಕೂಡ ಟಿವಿ ಯೂನಿಟ್ ಕೊಟ್ಟಿರ್ತಾರೆ. ಲೈಕ್ ಕಬೋರ್ಡ್ ಎಲ್ಲ ತುಂಬಾ ಇದಾಗಿ ಮಾಡಿದ್ದಾರೆ. ಓಕೆ, ಮೇಲೆ ಎಲ್ಲ ಸ್ಟೇರ್ಕೇಸ್ ಎಲ್ಲ ಒಳಗಡೆ ಕೊಟ್ಟಿದ್ದಾರೆ.
ಹ್ಮ್
ಹೌದು.
ವುಡ್ ಮತ್ತೆ ಐರನ್ ಮಿಕ್ಸ್ ಮಾಡಿದ್ದಾರೆ.
ನೋಡಿ ಮ್ಯಾಮ್, ಇದಕ್ಕೆ ಗೀಸರ್ ಎಲ್ಲ ಹಾಕ್ಸಿದೀವಿ ಆಲ್ರೆಡಿ. ಇದು ಎಲ್ಲ ಇನ್ನೇನ್ ಮನೆಗೆ ಬರ್ಬೇಕಷ್ಟೇ, ಎಲ್ಲ ರೆಡಿ ಇದೆ, ಎಲ್ಲ ರೆಡಿ ಇದೆ.
ಎಲ್ಲ ರೆಡಿ ಇದೆ.
ಕಂಪ್ಯೂಟರ್, ಲ್ಯಾಪ್ಟಾಪ್ಗೆ
ಹ್ಮ್
ನೋಡಿ ಅಲ್ಲಿ ಗೀಸರು ಸಪ್ರೇಟು, ಬಿಸಿನೀರೇ ಸಪ್ರೇಟು, ಮತ್ತೆ ಗೀಸರೇ ಸಪ್ರೇಟು, ಎರಡು ಥರ ಹಾಕ್ಸಿದೀವಿ.
ಟಿವಿ ಯೂನಿಟ್
Okay, hot water, cold water ಎಲ್ಲ ಏನ್ ಬೇಕು ಬೇಸಿಕ್ ನೀಡ್ಸ್ ಎಲ್ಲನೂ ಕೂಡ
ಹಾ
ಸಿಗುತ್ತೆ.
ಫುಲ್ಫಿಲ್ ಮಾಡಿದ್ದೀರಾ. ವಾವ್, ತುಂಬಾ ದೊಡ್ಡದಿದೆ ಕೆಳಗಡೆ ಅಲ್ಲ.
ಹಾ ಹೌದು ಮ್ಯಾಮ್, ತುಂಬ ಮಾಸ್ಟರ್ ಬೆಡ್ರೂಮ್.
ಇದು ಮಾಸ್ಟರ್ ಬೆಡ್ರೂಮ್ ಮೇಡಮ್, ಇದೇ ದೊಡ್ಡದು, ಬೆಳಕಿಂದ ಹಿಡಿದು ಚೆನ್ನಾಗಿದೆ.
ಓ, ಇಲ್ಲಿ ನಿಂತ್ಕೊಂಡು ನೋಡಿದ್ರೆ ಎಲ್ಲ ಬೇರೆ ಎಲ್ಲ ಕಾಣಿಸುತ್ತಲ್ಲ.
ಹೌದು,
ಹೌದು ಮ್ಯಾಮ್, ತುಂಬಾ ಚೆನ್ನಾಗಿದೆ ನೋಡಿ.
ಇಲ್ಲಿ ಪಾರ್ಕ್ ಎಲ್ಲ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ನಿಮ್ಗೆ.
ಮಕ್ಕಳ ಆಟ ಆಡೋಕೆ.
ನಮ್ ಕನಸಿನ ಮನೆ ನಾವೇನ್ ಅನ್ಕೊಂಡಿದ್ವೋ ಅದೇ ತರ ಇದೆ.
Dream house.
ಹೌದು
ಓಕೆ
ಇದು ಇನ್ನೊಂದು ಬೆಡ್ರೂಮು,
okay, total ಎಷ್ಟು ಬೆಡ್ರೂಮ್ ಕೊಟ್ಟಿದ್ದಾರೆ?
four B H K madam ಇದು.
ಫೋರ್. ಇದಾರೆ ಇಬ್ರು ಫೋರ್ ಬಿ ಎಚ್ ಕೆ ಯಾಕೆ?
ಮ್ಯಾಮ್, ನಾವು three B H K plan ಇತ್ತು. ಮನೆ ನೋಡಿದ್ಮೇಲೆ ಸೈಡ್ಗೆ ಇನ್ನೇನು ಇನ್ನೊಂದು ಹತ್ತು ಲಕ್ಷ ಎಕ್ಸ್ಟ್ರಾ ಆಗುತ್ತೆ, ದೊಡ್ಡದೇ ತಗೊಳ್ಳೋಣ.
ಹಾ ಹ್ಮ್
ಇನ್ನೊಂದು ಮೇಡಮ್, ಈ ಮನೇನ ಬಂದು ಇವ್ರ ಅಮ್ಮ ಬಂದು ನೋಡೋಗಿ ತುಂಬಾ ಇಷ್ಟಪಟ್ರು.
ನಮ್ಮ ಅಮ್ಮ ಬಂದು ಮುಟ್ಟಿದ ಮನೆನೇ ತಗೋಬೇಕು ಅನ್ನೋದೇ ನನ್ ಕನ್ಸಿದ್ದಿದ್ದು.
ಅದೇ ಮನೆ ತಗೊಬೇಕು ಅಂತ ನಮಗೆ ಸೆಂಟಿಮೆಂಟ್ ಇದ್ದಿದ್ದು, ಅದೇ ತಗೊಂಡು
ಓಕೆ, ಅಂದ್ರೆ ನಿಮ್ಗೆ ತುಂಬಾ ಫ್ರೆಂಡ್ಸ್ ಜಾಸ್ತಿನಾ ಆದ್ಯಾಗೆ ಬರೋರು ಹೋಗೋರು ತುಂಬಾ ಜನ ಇದ್ದಾರಾ?
ಆ ಮ್ಯಾಮ್ ಫ್ರೆಂಡ್ಸ್ ಅಂದ್ರೆ ಇವರೇ, ನನ್ನ ಕ್ಲಾಸ್ ಎಲ್ಲ ಬರ್ತಾರಲ್ಲ ಅವರೇ ನನ್ನ ಫ್ರೆಂಡ್ಸ್.
ಅಷ್ಟೇನೆ. ಇದು ಇನ್ನೊಂದು ಬೆಡ್ರೂಮ್ ಮೇಡಮ್,
ಇಲ್ಲಿ ಸ್ವಲ್ಪ ಓಪನ್ ಏರಿಯಾ ಕೊಟ್ಟಿದ್ದಾರೆ, ಕಾಮನ್ ಏರಿಯಾ ಕೊಟ್ಟಿದ್ದಾರೆ.
ಕಾಮನ್ ಏರಿಯಾ.
ಹಾ
ಹೌದು,
ಯಾವ ರೀತಿ ಬೇಕಾದ್ರೂ ಯೂಸ್ ಮಾಡ್ಬೋದು.
ಯೂಸ್
ಯೂಸ್ ಮಾಡ್ಕೊ,
ಅಂದ್ರೆ ಸ್ಟಡಿ ಮೆಟೀರಿಯಲ್ ಯೂಸ್
ಮಾಡ್ಬೋದು. ಹೌದು,
ಏನಕ್ಕನೆ ಯೂಸ್ ಮಾಡ್ಕೊ.
ಮಾಡ್ಬೋದು, ಡೆಕೋರೇಟಿವ್ ಆಗಿ ಏನಾದ್ರೂ ಇಟ್ಕೊಬಹುದು.
ಬಾಲ್ಕನಿ,
ಇಲ್ವಾ ಟೈಮ್ ಪಾಸ್ಗೋಸ್ಕರ ಆ ಥರ ಇದು ಮಾಡ್ಕೋಬೋದು.
ವಾವ್ ಆದ್ಯ, ನಿಮ್ಮ ಕನಸಿನ ಮನೆ ತುಂಬಾ ಚೆನ್ನಾಗಿದೆ. ನನಗಂತೂ ತುಂಬಾ ಇಷ್ಟ ಆಯ್ತು.
<laughs> Thank you.
ಕನಸಿನ ಅರಮನೆ ತುಂಬಾ ಚೆನ್ನಾಗಿದೆ. ನೀವ್ ಕನ್ಸ್ಕೊಂಡ್ರಿ, ಆದ್ರೆ ಮನೆ ತಗೋಬೇಕು ಅಂತ ಕನ್ಸ್ಕೊಂಡಿಲ್ಲ, ಡೈರೆಕ್ಟ್ ಅರಮನೆಗೆ ಕನ್ಸ್ ಕಾಣ್ತಿದ್ದಾರೆ ನೋಡಿ.
ಅರಮನೆ
ಹೆಂಗೆ ದುಡ್ಡೆಲ್ಲ ಹೊಂದ್ಸಿದ್ ಹೇಗೆ?
ಮ್ಯಾಮ್, ದುಡ್ಡೆಲ್ಲ ಏನು ಅಂದ್ರೆ ಹತ್ತತ್ತು ಲಕ್ಷ ರೂಪಾಯಿದು ಒಂದೊಂದ್ಸರಿ ಚೀಟಿ ಹಾಕಿವ್ ನಾವು.
ಹ್ಮ್
ಅದು ಬಂದಂತ ಅಮೌಂಟ್ ಕೊನೆವರೆಗೂ ಬಿಡಿ, ಒಂದ್ ಲಕ್ಷ ರೂಪಾಯಿ ಅಷ್ಟೇ ಇಟ್ಕೊಳ್ಳೋರು, ಇನ್ ಮಿಕ್ಕಿದ್ದೆಲ್ಲ ಸೇವಿಂಗ್ಸೇ ನಮ್ದು ಪೂರ್ತಿ.
ಹ್ಮ್
ಹಂಗೆ ಹೋಟ್ಲಲ್ಲಿ ದುಡ್ದಿದ್ದೆಲ್ಲ ಸೇವಿಂಗ್ಸೇ, ಆರು ವರ್ಷ ಹೋಟ್ಲು ನಡೆಸಿರೋದು ಎಲ್ಲ ಸೇವಿಂಗ್ಸೇ ನಮ್ದು.
ಅದನ್ನ ಚೀಟಿ ಕಟ್ತಿದ್ದು, ಸೇವಿಂಗ್ಸ್ ಮಾಡ್ದು,
ಹ್ಮ್
ಮತ್ತೆ ಒಂದಷ್ಟು ಗೋಲ್ಡ್ ಇತ್ತು,
ಮತ್ತೆ
ಹ್ಮ್
ಅದೆಲ್ಲ ಫ್ಲೆಡ್ಜ್ ಮಾಡಿದೀವಿ ಇವಾಗ ಮನೆಗೆ ತೊಗೊಳಕ್ಕೋಸ್ಕರ ಅಡ ಇಟ್ಟಿದ್ದೀನಿ ಪೂರ್ತಿ.
ಮನೆ ತಗೊಳಕ್ಕೆ ಅಂತ ಒಡವೆ ಎಲ್ಲ ಅಡ ಇಕ್ಸಿ.
ಹ್ಮ್
ಪಾರ್ಲರ್ನೆಲ್ಲ ಮಾಡಿದ್ದೀನಿ. ಈಗ ಒಂದೊಂದೇ ಬಿಡಿಸ್ತೀನಿ ಮತ್ತೆ, ನಂದು ಫುಲ್ಫಿಲ್ ಆಯ್ತಲ್ಲ ಈಗ, ಕಷ್ಟ ಮುಗೀತು ನಮ್ದು.
ಬಿಡಿ ಪಾರ್ಲರ್ ಇದೆ. ಇವಾಗ ನಮ್ ಡ್ರೀಮ್ ಇದ್ದಿದ್ದೇ ಈ ಮನೆ ಮೇಡಮ್.
ಎಷ್ಟು ಅಂದಾಜಿದ್ದು ಎಷ್ಟು ಬಜೆಟ್ ಆಯ್ತು ಕರೆಕ್ಟ್ ಆಗಿ?
ಮ್ಯಾಮ್ ಟೋಟಲ್ ಒಂದ್ ಕೋಟಿ ಇಪ್ಪತ್ತಾರು ಲಕ್ಷ ಮನೆಗೆ ಬಿತ್ತು, ಆರು ಲಕ್ಷ ಇಂಟೀರಿಯರ್ ಸಪ್ರೇಟ್ ಅದು.
ಹ್ಮ್ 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 inbuilt ಆಗಿ ಅವರೇ ಮಾಡಿದ್ರ ಡೆಮೋ ಮನೆನೇ ತಗೊಂಡಿರೋದ್ರಿಂದ
ಓ total
ಹಾ ಮ್ಯಾಮ್, ಆಕ್ಷನ್ ಅಲ್ಲಿ ಡೆಮೋ
ಆರ್ ಲಕ್ಷ.
total one point three one point three ಆಯ್ತು ಟೋಟಲ್.
ಮನೆ ನಾವ್ ಯಾವ್ದು ಕೇಳ್ತೀವೋ ಅದನ್ನೇ ಕೊಡೋದು ಅವರು ಡೆಮೋಗೆ.
ಓಕೆ, ಎಲ್ ಇವಾಗ ಏನಾದ್ರು ಲೋನ್ ಮಾಡ್ಸಿದ್ರ ಫುಲ್ ಎಲ್ಲ?
ಮ್ಯಾಮ್ ಲೋನ್ ಮಾಡ್ಸೋದು ಬರೀ ಹನ್ನೆರಡು ಲಕ್ಷ ಪೆಂಡಿಂಗ್ ಅಲ್ಲಿ ಇಟ್ಕೊಂಡಿದೀವಿ ಅಷ್ಟೇ ನಾವು. ಪ್ರೆಸೆಂಟ್ ಪೆಂಡಿಂಗ್ ಹನ್ನೆರಡು ಲಕ್ಷ ಮಾತ್ರ ಪೆಂಡಿಂಗ್ ಅಲ್ಲಿ ಇಟ್ಕೊಂಡಿದ್ದೀವಿ, ಎಲ್ಲ ಕ್ಲಿಯರ್ ಮಾಡ್ಕೊಂಡಿದ್ದೀವಿ.
ಹನ್ನೆರಡು ಲಕ್ಷ ಅಷ್ಟೇ ಪೆಂಡಿಂಗ್ ಇರೋದು, ಇನ್ನೆಲ್ಲ ಕ್ಲಿಯರ್ ಮಾಡ್ಬಿಟ್ಟಿದ್ವಿ.
ಓ ಮೈ ಗಾಡ್, ಎಷ್ಟು ರಾತ್ರಿ ನಿದ್ದೆಗೆಟ್ಟಿದ್ದೀರಾ.
ಈ ಹನ್ನೆರಡು ಲಕ್ಷಕ್ಕೂ ಓಡಾಡ್ತಿದ್ದೀವಿ ಸಾಹೇಬ್ರ ಹತ್ರ, ಅದನ್ನ ಕಮ್ಮಿ ಮಾಡ್ಕೊಡಿ, ಇಷ್ಟೆಲ್ಲ ಮಾಡಕ್ಕಾಗ್ತಾ ಇಲ್ಲ ನಮ್ಗೆ ಅಂತ.
ಸರ್ ಹತ್ರ ಕಮ್ಮಿ ಮಾಡಿಸ್ಕೊಳ್ಳೋಣ ಸ್ವಲ್ಪ ಅಂತ.
ನೋಡೋಣ, ಒಂದು ಹನ್ನೊಂದುವರೆ ಪರ್ಸೆಂಟ್ ಕಮ್ಮಿ ಮಾಡ್ತೀನಿ ಅಂತ ಹೇಳಿದ್ದಾರೆ.
ಹ್ಮ್ ಹ್ಮ್
ನೋಡೋಣ, ದೇವ್ರಿದ್ದಾನೆ ಅಂತ ಹೇಳ್ಬಿಟ್ಟು ವೆಯ್ಟ್ ಮಾಡ್ತಾ ಇದ್ದೀವಿ.
ಹಂಗೆ ನನ್ನ ಕಮ್ಮಿ ಮಾಡ್ತು ಅಂದರೆ ಲೋನ್ ಯಾವ್ದು ಇರಲ್ಲ, ಹೆಂಗೋ ನೆಮ್ಮದಿ
ಹ್ಮ್ ಒಂದ್ ಎರಡು ಲಕ್ಷನೋ ಐದು ಲಕ್ಷನೋ ಕಟ್ಬಿಟ್ಟು ಕ್ಲಿಯರ್ ಆಗೋಗುತ್ತೆ.
ಕ್ಲಿಯರ್ ಆಗುತ್ತೆ, ಹೆಂಗೋ ನೆಮ್ಮದಿ ಮಾಡ್ಕೊಬೋದು ಅಷ್ಟೇ ಮೇಡಮ್.
ಓಕೆ, ಯಾವಾಗ ಇಲ್ಲಿ ಶಿಫ್ಟ್ ಆಗೋದು ನೀವು?
ಮ್ಯಾಮ್ ನೆಕ್ಸ್ಟ್ ಮಂತಲ್ಲಿ ಶಿಫ್ಟ್ ಆಗ್ತೀವಿ.
ಓ, ಇನ್ನೇನು ಆಷಾಢ ಕಳೆದ್ಮೇಲೆ.
ನೆಕ್ಸ್ಟ್ ಮಂತಲ್ಲಿ
ಕಳೀತಿದ್ದಂಗೆ ಶ್ರಾವಣದಲ್ಲಿ ಬಂದ್ಬಿಡ್ತೀವಿ.
ಅವಾಗ ನಿಮ್ಗೆ ಹೇಳ್ತೀವಿ, ನೀವು ಬರಲೇಬೇಕು ಕಂಪಲ್ಸರಿ, ನೀವು ಬರಲೇಬೇಕು.
ಬರ್ಲೇಬೇಕು ಮ್ಯಾಮ್.
ನಾನು ಹೇಳೋದಿರ್ಲಿ, ನಾನು ಹೇಳೋದು ಕಂಪಲ್ಸರಿ. ಇದು ಇನ್ನೊಂದು ರೂಮ್,
ಓಕೆ, ಓ ಎಲ್ಲ ರೂಮನ್ನು ಸಪರೇಟ್ ಆಗಿ ಟಿವಿ
ಟಿ ವಿ ಯೂನಿಟ್ ಇದೆ.
ಮ್ಯಾಮ್ ನಾವು ಮಾತ್ರ ನಮ್ಮ ಮನೆಗೆ ಮಾತ್ರನೇ ಮಾಡಿಸಿರೋದು, ಎಲ್ಲ ಮನೆಗೆ ಅವ್ರವ್ರು ಮಾಡಿಸ್ಕೋಬೇಕು, ಬೇಕಂದ್ರೆ ಮಾಡಿಸ್ಕೋಬೇಕು.
ಬೇಕು ಬೇಕು ಅಂದ್ರೆ ಮಾಡಿಸ್ಕೊಬೋದು.
ಅಂದ್ರೆ ಡೆಮೋ ಮಾಡ್ಸಿದ್ರಲ್ಲ ಹಾಗಾಗಿ.
ಡೆಮೋ ಮಾಡಿಸಿದ್ರಲ್ಲ ಹಂಗಾಗಿ
ಓ, ಎರಡ್ ಸೈಡ್ ಬಾಲ್ಕನಿ ಕೊಟ್ಟಿದ್ದಾರೆ.
ಎರಡ್ ಸೈಡ್ ಬಾಲ್ಕನಿ ಕೊಟ್ಟಿದ್ದಾರೆ ನೋಡಿ.
ಹೌದು,
ಅದು ಮೇಲ್ಗಡೆ ಹೋಗೋಕ್ಕೆ
ಸ್ಟೇರ್ ಕೇಸ್.
ಓ, ಮೇಲೆ ಹೋಗ್ಬೋದು.
ಸ್ಟೇರ್ ಕೇಸು. ಹಾ
ಓಕೆ,
ಬನ್ನಿ ಬನ್ನಿ ಆದ್ಯ ಬನ್ನಿ.
ಅವ್ರಿಗೆ ಹತ್ತಕ್ ಆಗಲ್ವಂತೆ.
ಹತ್ತು ಆಯ್ತು
ಸೋಲಾರ್ ಸಿಸ್ಟಮ್, ಡಬಲ್ ಸಿಂಟ ಡಬಲ್ ಟ್ಯಾಂಕ್ ಕಾಂಕ್ರೀಟ್ದು ಸೋಲಾರ್ ಸಿಸ್ಟಮ್.
ಹ್ಮ್ ಹ್ಮ್ ಇಲ್ಲ ಆಲ್ರೆಡಿ ಯಾರಾದ್ರೂ ಶಿಫ್ಟ್ ಆಗಿದ್ದಾರಾ? ಇನ್ನು ಯಾರು
ಇಲ್ಲ,
ಮ್ಯಾಮ್. ಎಲ್ಲ ಇಂಟೀರಿಯಲ್
ಬಂದಿಲ್ಲ.
ಅನ್ನ ಯಾರು ಶಿಫ್ಟ್ ಆಗಿಲ್ಲ,
ಮಾಡಿಸ್ತಾ ಇದಾರಲ್ಲ ಮ್ಯಾಮ್, ಇಂಟೀರಿಯಲ್ ವರ್ಕ್ ನಡೀತಿದೆ ಎಲ್ಲ ಮನೆ
ಹ್ಮ್ ಓಕೆ, ಎಲ್ಲ ಸೋಲ್ಡ್ ಔಟಾ?
ಎಲ್ಲವರ್
ಮ್ಯಾಮ್. ಇನ್ನೂ ಇದೆ ನೂರ ನಲ್ವತ್ತು ಮನೆ ಇನ್ನೂ ಅಷ್ಟೇ ಸೇಲ್ ಆಗಿರೋದು
ಓಕೆ, ಏನಿದು, ಏನ್ ವಿಲ್ಲಾ ನೇಮ್ ಏನಿದು?
ಅಷ್ಟೇನೆ. ಇನ್ನೂ ಇದೆ
ಮ್ಯಾಮ್. ಪುನೀತ್ ರಾಜ್ಕುಮಾರ್
ಹುಣ್ಣಿಗೆರೆ ಪುನೀತ್ ರಾಜ್ಕುಮಾರ್ ವಿಲ್ಲ ಅಂತ ಹೇಳ್ಬಿಟ್ಟು ನೇಮಿಕ್ಕಿರೋದು.
ಅದು ಹೆಸರೇ ಇದೆ ಮ್ಯಾಮ್, ಒಂದು ನಿಮಿಷ.
Puneeth Rajkumar B D A
ಅಂದ್ರೆ ಬಿ ಡಿ ಎನಾ ಇದು?
B D A ma'am.
B D N.
B D A ಇಷ್ಟು ಬ್ಯೂಟಿಫುಲ್ ಆಗಿ ವಿಲ್ಲಾ ಮಾಡಿದಾರ.
ನಾನು ಅದನ್ನೇ ನಿಮ್ಗೆ ನಿಮ್ಗೆ ಹೇಳಿದ್ದೆ ಅದಲ್ವಾ, ಬಿ ಡಿ ಎ ತುಂಬಾ ಚೆನ್ನಾಗಿ ಇದು ಅದನ್ನ ಹಾಳು ಮಾಡಿದ್ರು ಆಲೂರ್ದು.
ಆ ಬಿ ಡಿ ಎ ಬಿಟ್ರೆ ಇದೇ ಸೆಕೆಂಡ್ ಕಟ್ಟಿರೋದು.
ಇದು ತುಂಬಾ ಸಖತ್ತಾಗಿ ಡಿವೈಡ್ ಮಾಡಿ ಎಲ್ಲ ಚೆನ್ನಾಗಿ
ತುಂಬಾ ಪ್ರಾಜೆಕ್ಟ್ ತುಂಬಾ ಚೆನ್ನಾಗಿದೆ ಅದು.
ಅಂದ್ರೆ ಜನ ಬಿ ಡಿ ಎ ಸೈಟ್ ಅಂದ್ರೆ ಮೂಗ್ ಮುರಿತಾರೆ, ಅಯ್ಯೋ ಕ್ಲೀನ್ ಇರಲ್ಲ, ಮೇಂಟೆನೆನ್ಸ್ ಇರಲ್ಲ ಅಂತ.
ಇದನ್ನ ತುಂಬಾ ಚೆನ್ನಾಗಿ ಮಾಡಿದಾರೆ ನೋಡಿ.
ಇದನ್ನ ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ಅಲ್ಕ ಅಂತ ಇದೆಯಲ್ಲ ಗ್ರೀನ್ ಕಲರ್ದು, ಅದು
ಹ್ಮ್
ಅದು ಒನ್ ಬಿ ಎಚ್ K
ಬಂದ್ಬಿಟ್ಟು one B H K apartment
ಓ, ಅದು apartment.
ನೋಡಿ. ಇದು four B H ಕೆನೆ separate compound, three B H ಕೆನೆ separate compound.
apartment one B H K compound ನಮ್ಮದು separate compound, one B H K separate compound gate. ನಮ್ಮ three B H K four B H ಕೆನೆ ಸಪ್ರೇಟ್ ಸಪ್ರೇಟ್ ಕಾಂಪೌಂಡು ಮತ್ತು ಗೇಟು.
Okay okay okay, ಅವ್ರವ್ರ ಅನುಕೂಲಕ್ಕೆ ತಕ್ಕಂಗೆ ಯಾವ್ದೇ ಬೇಕೋ ಅದನ್ನ ಸೆಲೆಕ್ಷನ್
ಇದು ಮಾಡಿ
ನೋಡಿ, ಎರಡು ಇದಿದೆ water tank,
ಮಾಡ್ಬೋದು. ಹ್ಮ್ ಹ್ಮ್
water tank, solar system, ಮಳೆ ನೀರು ಶೇಖರಣೆನೇ ಸಪ್ರೇಟಾಗಿ ಡಿವೈಡ್ ಮಾಡಿರ್ತಾರೆ.
solar system
ಓಕೆ, ಇದನ್ನೇ ನೀವು ಸಿಟಿ ಒಳಗಡೆ ತಗೊಳ್ತೀನಿ ಅಂದ್ರೆ ಎಷ್ಟು ಕೋಟಿ ಬೇಕು?
ಮುಗಿ
ಆಗುತ್ತೆ ಮ್ಯಾಮ್.
ಬೇಕು ಮೇಡಮ್.
ಒಂದು ಎರಡು ಎರಡೂವರೆ ಕೋಟಿ ಬೇಕು. ನಾವು ಈಗ ಸಿಟಿಲಿ ನೋಡ್ತೀವಿ,
ಎರಡೂವರೆ ಎರಡೂವರೆ ಕೋಟಿಗೆ ಎಲ್ಲಿ ಸಿಗ್ತದೆ? ಏಳೆಂಟು ಕೋಟಿ ಮಿನಿಮಮ್, ಏಳರಿಂದ ಎಂಟು ಕೋಟಿ ಬೇಕೇ ಬೇಕು ಮೇಡಮ್ ಸಿಟಿ ಸೆಂಟ್ರಲ್ಲಿ.
ಕರೆಕ್ಟ್. ಹಾ, ಇದು ಇನ್ನೊಂದ್ ಐದಾರು ವರ್ಷ ಆದ್ಮೇಲೆ ಹಾಗೆ ಆಗುತ್ತೆ
ಒಳ್ಳೆ
ಅಷ್ಟೇ ಬೆಳೆ ಬಾಳ್.
ಅಷ್ಟೇ.
ಬಜೆಟ್ ಆಗುತ್ತೆ ಮ್ಯಾಮ್.
ಹಾ
ಎಲ್ಲಿ ಮೇಡಮ್ ಅದು ಮಾಲ್ ಒಳಗಡೆ ವಿತ್ ಪ್ಲೇ, ಮಕ್ಳು ಆಟ ಆಡೋಕೆ, ನಾವುಗಳು ಇದು ಬ್ಯಾಡ್ಮಿಂಟನ್ ಕೋರ್ಟಿಂದ ಹಿಡಿದು ಕ್ಲಬ್ ಹೌಸ್ ಥರ ನಿಧಾನ.
ಹ್ಮ್ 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 ಲೈಕ್ ಕ್ಲಬ್ ಹೌಸ್ ತರ ಎಲ್ಲ.
ಇಲ್ಲಿ ಮಾಡ್ತಾ ಇದ್ದೀನಿ ಮ್ಯಾಮ್ ಪಾರ್ಲರು.
ಇಲ್ಲೂ ಒಳಗಡೆ ಪಾರ್ಲರ್ ಮಾಡಬೇಕು ಅಂತ ಹೇಳಿ
ಸಾಹೇಬ್ರ ಹತ್ರ ಕೇಳ್ಕೊಂಡು ಬಿಟ್ಕೊಂಡಿದೀವಿ.
ಇಲ್ಲೂ ಎರಡು ಪಾರ್ಲರ್ ಅದೇ, ಲೇಡೀಸ್ದು ಮತ್ತೆ ಜೆಂಟ್ಸ್ದು.
ಆ, ಎರಡು ಲೇಡೀಸು ಜೆಂಟ್ಸ್ ಎರಡು ಮಾಡೋಣ ಅಂತ ಇದ್ದೀನಿ
ಅದೇ ಅಲ್ಲೂ ಸರ್ನ ಕೇಳ್ಬಿಟ್ಕೊಂಡಿದೀವಿ, ಇಲ್ಲೂ ಎರಡು ಪಾರ್ಲರ್ ಮಾಡೋಣ ಅಂತ, ಮೆನ್ಸ್ದು ಮತ್ತೆ ಲೇಡೀಸ್ದು ಮಾಲ್ ಒಳಗಡೆ ಮಾಡೋಣ ಅಂತ.
ಮಾಲಲ್ಲಿ.
ಓಕೆ.
ಯಾಕಂದ್ರೆ ಇಷ್ಟು ಫುಲ್ ಒಳಗಡೆ ಸ್ಪೇ ಎಲ್ಲ ಶಿಫ್ಟ್ ಆದ್ಮೇಲೆ ಹೋಗ್ಬೇಕು ಅಂದ್ರೆ ಎಲ್ಲ ಹೊರಗಡೆನೆ ಹೋಗ್ಬೇಕು.
ಹ್ಮ್ ಹ್ಮ್
ಬಟ್ ಇಲ್ಲೇ ಮಾಲ್ ಒಳಗಡೆ ಆದ್ರೆ
ಹ್ಮ್ ಹ್ಮ್ ಅಲ್ಲ, ಯಾವತ್ತಿದ್ರೂನು ಇಲ್ಲಿ ಕ್ಲಬ್ ಹೌಸ್ ಅಲ್ಲಿ ಪಾರ್ಲರ್ ಸಲೂನ್ ಇಟ್ಟೇ ಇರ್ತಾರೆ.
ಬೇಕೇ ಬೇಕಲ್ಲ, ಹಂಗಾಗ್ಬಿಟ್ಟು
ಹೌದು
ಅದಕ್ಕೆ ನೀವೇ ಇವಾಗ ಫಸ್ಟ್ ಅಷ್ಟೇನೆ ನೀವು ಇದು ಮಾಡಿರೋದು.
ಮಾತಾಡ್ ಕೇಳಿ ಮಾತಾಡಿದೀವಿ, ಆಯ್ತು ಮಾಡ್ಕೊಡ್ತೀವಿ ಇರಪ್ಪ ಮಾಡ್ಕೊಳ್ಳಿ ಅಂತ ಹೇಳಿದ್ದಾರೆ. ಮಾಡಿದ್ರೆ ಇಲ್ಲಿ ಎರಡು ಬ್ರಾಂಚ್ ಮಾಡ್ತಾರೆ.
ನೋಡಿ, ನಮ್ಮ ಆದ್ಯ ಅವರು ಕಷ್ಟಪಟ್ಟಿದ್ದಕ್ಕೆ ಸಾರ್ಥಕ ಆಯ್ತು ಆದ್ಯ.
Thank you ma'am. ನೋಡಿ, ಏನೋ ನಾವು ಪಟ್ಟಂತ ಕಷ್ಟಕ್ಕೆ ಒಂದು ಸುಖ ಸಿಗುತ್ತೆ ಅನ್ನೋದಿದೆ, ದೇವ್ರಿದಾನೆ ಅನ್ನೋದಕ್ಕೆ ಸಾಕ್ಷಿ ನೋಡಿ ಇದೆ.
ಹ್ಮ್, ಹಂಗಾರೆ ಫುಲ್ ಇವಾಗ ನಾವ್ ಅಲ್ಲಿ ಒಂದ್ ನಿಮ್ ಮನೆ ನೋಡಿದ್ವಲ್ಲ, ಎಷ್ಟು ಚಿಕ್ಕದಾಗಿತ್ತು.
ಹಾ, ಹೌದು,
ಅಂದ್ರೆ ಚಿಕ್ಕದಾದ್ರೂ ಕೂಡ ಅದ್ರಲ್ಲಿ ತುಂಬಾ ನೆನಪುಗಳಿದೆ, ಖುಷಿ ಇದೆ. ಅರೆ ಇಲ್ಲಿಗೆ ಬಂದಾಗ ಕಂಪ್ಲೀಟ್ ಆಗಿ ನಿಮ್ಮ ಲೈಫ್ ಸ್ಟೈಲೇ ಚೇಂಜ್ ಆಗುತ್ತೆ, ಬಿಸ್ನೆಸ್ ಮೈಂಡ್ ಸೆಟ್ ಚೇಂಜ್ ಆಗುತ್ತೆ.
ಚೇಂಜ್ ಆಗುತ್ತೆ.
ನೋಡಿ, ನೀವು ಇಲ್ಲಿ ಬರೋಕ್ಕಿಂತ ಮುಂಚೆನೇ ಹೇಳ್ತಾರೆ, ನಾನು ಇಲ್ಲಿ ಕ್ಲಬ್ ಹೌಸ್ ಅಲ್ಲಿ ಯುನಿಸೆಕ್ಸ್ ಸೆಲೂನ್ಗೆ ನಾನು ಬುಕ್ ಮಾಡ್ಕೊಂಡಿದ್ದೀನಿ ಅಂತ ಹೇಳಿ.
ಹೌದು
ಹೀಗೆ ಸಾಕಷ್ಟು ಬ್ರಾಂಚ್ನ ನಿಮ್ದಾಗ್ಲಿ, ಜೀವನದಲ್ಲಿ ಇನ್ನೂ ಸಾಕಷ್ಟು ಎತ್ತರಕ್ಕೆ ಬೆಳೀರಿ. ಹೇಗೆ ಅನ್ನಿಸ್ತು ಒಂದ್ ಒಂದಿನ ನಿಮ್ಮ ಜೀವನದ ಏಳು ಬೀಳು, ಕಷ್ಟ ಸುಖ, ನೋವು ನಲಿವು, ಮತ್ತೆ ಅವಮಾನ ಸನ್ಮಾನ ಎಲ್ಲವನ್ನೂ ಮಾತಾಡಿದ್ರಿ ಇಬ್ರು.
ಖುಷಿ ಆಯ್ತು,
ಹೌದು ಮ್ಯಾಮ್.
ಖುಷಿ ಆಯ್ತು ಮೇಡಮ್.
ಅಂದ್ರೆ ನೀವು ಬಂದಿದ್ದು ನಮ್ಮನ್ನ ಮೀಟ್ ಮಾಡಿದ್ದು ಒಂಥರ ಖುಷಿ ಆದ್ರೆ, ನಮ್ ಕಷ್ಟ ಹೇಳ್ಕೊಂಡಿದ್ದು ಇನ್ನೊಂಥರ ಸಂತೋಷ. ಯಾಕೆಂದ್ರೆ ಹೇಳ್ಕೊಳಕ್ ಒಂದು ಸ್ಪಂದಿಸಕ್ ಒಂದು ಹೃದಯ ಬೇಕಲ್ವಾ? ಯಾರ ಹತ್ರನಾದ್ರೂ ಹೇಳ್ಕೋಬೇಕು ಅನ್ನೋದು ನಮ್ಮಲ್ಲೂ ಆಸೆ ಇರುತ್ತಲ್ವಾ? ಕೇಳೋ ಪೇಷನ್ಸ್ ಇರಲ್ಲ, ಆದ್ರೆ ಪೇಷನ್ಸ್ ಇಟ್ಕೊಂಡು ಕೇಳ್ತೀನಿ ಅಂದಾಗ ಹೇಳೋ ಪೇಷನ್ಸ್ ನಮ್ಗಿರ್ಬೇಕಷ್ಟೇ ಅಲ್ವಾ? ನೀವು ಕೇಳಿದಿರ, ನಿಮ್ಗೆ ನಮ್ಮ ನಮ್ಮಿಬ್ಬರಿಂದ ತುಂಬಾ ಹೃದಯ ಧನ್ಯವಾದಗಳನ್ನ ಹೇಳ್ತಿದ್ದೀವಿ. ತುಂಬಾ ಖುಷಿ ಆಯ್ತು ನೀವಿಬ್ರು ಬಂದು ನಮ್ಮನ್ನ ಮೀಟ್ ಮಾಡಿದ್ದು. ನಾವಿರೋ ಜಾಗಕ್ಕೆ ಹುಡುಕೊಂಬಂದು ನೀವು ನಮ್ ಇಷ್ಟೊಂದು ಪ್ರೋತ್ಸಾಹ ಕೊಟ್ಟು ನಮ್ಮನ್ನ ಒಂದು ಇಂಟರ್ವ್ಯೂ ಚಾನಲ್ಗೆ ಇಂಟರ್ವ್ಯೂ ಮಾಡ್ಬೇಕು ಅಂತ ಬಂದಿದ್ದು ನಮ್ಗೆ ತುಂಬಾ ಖುಷಿ ಪಡೋ ಅಂತ ವಿಷಯ.
ನಿಮ್ಮ ಕರ್ನಾಟಕದಲ್ಲಿ ನಿಮ್ಮ ಹೆಸರು ರಾರಾಜಿಸ್ಲಿ ಅಂತ ಕೇಳ್ಕೊಳ್ತೀನಿ.
Thank you so much ma'am.
Thank you madam.